ಈಗ ನೀವು ಅಗರ್ ವುಡ್ ಅನ್ನು ಬೆಳೆದು ಒಂದು ಲಾಭ ತೆಗಿಬೋದು ಅಂತೀರ. ನಿಮ್ಮಲ್ಲಿ ಸುಮಾರಷ್ಟು ಅಗರ್ ವುಡ್ಗಳು ಮರಗಳು ಬೆಳೆದಿದ್ದೀರಾ.
ಹೌದು
ಅದ್ರ ಬಗ್ಗೆ ನಮ್ಮ ರೈತರಿಗೊಂದು ಯಾವ ರೀತಿ ಪ್ರೊಸೀಜರ್ ಹೇಗೆ ತಗೋಬೇಕು, ಯಾವ ರೀತಿ ಬೆಳೆಸ್ಬೇಕು ಅನ್ನೋದೊಂದು ಮಾಹಿತಿ ಕೊಡ್ತೀರಾ?
ಸರ್, ಇದು ನಾವೇನು ಮಾಡಿದ್ವಿ, ವನದುರ್ಗಿ ಅಂತ ಹೇಳಿ ಒಂದು ಕಂಪನಿ ಮಾಡ್ಕೊಂಡಿದ್ದಾರೆ, ಶೇರ್ ಹೋಲ್ಡರ್ ಮೆಂಬರ್ಸ್ ಆಗಿ.
ಹ್ಮ್ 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 ಸರಿ.
ಅವರು ಬೈಬ್ಯಾಕ್ ಸಿಸ್ಟಮ್ನು ಇದೆ ಅವ್ರದ್ದು.
ಓ
ಅವರೇ ಅದಕ್ಕೆ ಬೇಕಾದಂಥ ಫಂಗಸ್ ಇದನ್ನೆಲ್ಲ ಕೊಡ್ತಾರೆ, ಗಿಡಗಳನ್ನು ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಗಿಡಗಳನ್ನು ನಟ್ಟ ಮೇಲೆ ಈಗ ಇದು 10 ವರ್ಷ ಆಯಿತು, ಈ ಗರ್ತ್ ಬಂದಿದೆ ನೋಡಿ.
ಹಾ ಹಾ ಹ್ಮ್ ಈಗ ತೋಟದ ಮಧ್ಯದಲ್ಲಿರೋದ್ರಿಂದ ಏನೋ ಏನೋ ತೊಂದರೆ ಇಲ್ಲ.
10 ವರ್ಷದಲ್ಲಿ ಮಧ್ಯದಿಂದ ಏನೂ ಆಗುದಿಲ್ಲ. ಆದ್ರೆ ಇದ್ರ ಬೆಳವಣಿಗೆಯನ್ನ ನಮಗೆ ಮುಂಚೆ ಗೊತ್ತಿಲ್ಲದೆ ಇಷ್ಟು ದೊಡ್ಡ ಬೆಳೆಸಿದ್ವಿ ನಾವು.
ಹಾ ಹಾ ಹಾ
ಇದು ಮೇಲೆ ಸುಮಾರು ಒಂದು 10-15 ಅಡಿ ಒಳಗೆ ಕಟ್ ಮಾಡಿಬಿಡ್ಬೇಕು.
ಓ, ಇಷ್ಟೊಳಗೆ ಕಟಿಂಗ್ ಆಗ್ಬೇಕಿತ್ತು ಅದು.
ಮಾಡ್ಬೇಕು ಅಲ್ಲ, ಮೇಲೆ ಕಟ್ ಮಾಡಿ ಬ್ರಾಂಚ್ ಆಗ್ಲಿಕ್ಕೆ ಬಿಟ್ಬಿಡ್ಬೇಕು, ಮರ ಇಲ್ಲೇ ಇರಬೇಕು.
ಸರಿ ಸರಿ. ಹಾ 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 ಸರಿ.
ಅದಕ್ಕೆ ಇನಾಕ್ಯುಲೇಷನ್ ಮಾಡಬೇಕು. ಅದಕ್ಕೆ ಹೋಲ್ ಹೊಡೆದು ಅದಕ್ಕೆ ಆ ಫಂಗಸ್
ಹಾ, ಅದನ್ನೆಲ್ಲ ಯಾರು ಬಂದ್ ಮಾಡ್ತಾರೆ? ನಾವೇ ಅದಕ್ಕೆ ಬಗ್ಗೆ ಮಾಹಿತಿ ತಿಳ್ಕೊಬೇಕು,
ಅವರೇ ಬರ್ತಾರೆ, ಕಂಪನಿಯವರೇ ಬರ್ತಾರೆ, ಮಾಡಿಕೊಡ್ತಾರೆ.
ಬಂದ್ ಮಾಡ್ತಾರೆ.
ಅದಕ್ಕೆ ನಾವು ಚಾರ್ಜ್ ತುಂಬಿದ್ರೆ ಆಯ್ತು.
ಹಾ ಸರಿ.
ಆ ಥರ ಮಾಡಬೇಕು.
ಹ್ಮ್
ಅದು ಮಾಡಿದರೆ ಅದರಲ್ಲಿ ಅಗರ್ ಫಾರ್ಮೇಷನ್ ಆಗ್ತದೆ.
ಹ್ಮ್
ಇನಾಕ್ಯುಲೇಷನ್ ಮಾಡಿದರೆ 3ನೇ ವರ್ಷದ ನಂತರ ಅದನ್ನು ಕಟಾವು ಮಾಡಬೇಕು.
ಹ್ಮ್ ಅವರೇ ಹೋಯ್ತಾರೆ.
ಕಟಾವು ಮಾಡಿ ಅದನ್ನು ಅವರೇ ಒಯ್ತಾರೆ. ಒಯ್ದು ಪ್ರೊಸೆಸ್ ಮಾಡಿ ಅದಕ್ಕೆ ಯಾವ್ಯಾವ್ದು ಅದರಲ್ಲಿ ಎಷ್ಟೆಷ್ಟು ಬಂತು ವೆರೈಟಿಗಳಲ್ಲಿ ಒಂದು 5-6 ವೆರೈಟಿ ಆಗ್ತದೆ ಅದರಲ್ಲಿ ತೆಗೆದು ಅದಕ್ಕೆ ಯಾವ್ಯಾವ್ದಕ್ಕೆ ಎಷ್ಟೆಷ್ಟು ರೇಟ್ ಬಂತು ಅಂತ ಹೇಳಿ ಮಾಡಿ ಆ ತೂಕದ ಮೇಲೆ ನಮಗೆ ಅಮೌಂಟ್ ಕೊಡ್ತಾರೆ ಸಾಧಾರಣ.
ಹ್ಮ್ ಹ್ಮ್ ಸರಿ ಸರಿ. ಹ್ಮ್ ಈಗ ನಮ್ಗೆ ಅಡಿಕೆಯಲ್ಲಿ ಹೆಂಗೆ ಚಾಲಿ, ಕೆಂಪು, ಬಿಳೆಗೋಟು, ಕೋಕ ಅಂತ ಹೆಂಗ್ ಸಪ್ರೇಟ್ ಮಾಡ್ತೀವೋ ಇದ್ರಲ್ಲೂ ಅದೇ ರೀತಿ ಸಪ್ರೇಟ್ ಸಪ್ರೇಟ್ ಮಾಡಿ ಅದು ಸಪ್ರೇಟ್ ಬೆಲೆನೇ ಕೊಡ್ತಾರೆ, ನಿಗದಿ ಮಾಡ್ತಾರೆ.
ಹಾ, ಹಾಗೆ ಹಾಗೆ ಹೌದು, ಹಾ ಅದೇ ರೀತಿ ಆಗ್ತದೆ. ಹೌದು ಹೌದು ಹೌದು, ಬೆಲೆ ಕಟ್ತಾರೆ. ಇದರಲ್ಲಿ 10 ರೂಪಾಯಿ ಕೆಜಿಯಿಂದ ಸ್ಟಾರ್ಟ್ ಆಗಿ ಸಾಧಾರಣ 50,000 ರೂಪಾಯಿ ಕೆಜಿವರೆಗಿನೂ ಇದು ಬೇರೆ ಬೇರೆ ಆಗ್ತದೆ, ವೆರೈಟಿಗಳಾಗ್ತವೆ.
ಹ್ಮ್
ಆ ವೆರೈಟಿಗಳನ್ನು ಅವರು ಬಂದು ಅವ್ರು ತಗೊಂಡೋಗಿ ಮಾಡಿ ಅದರ ತೂಕದ ಪ್ರಕಾರ ನಮ್ಗೆ ಒಂದು ಸಾಧಾರಣ ಒಂದು ಮರಕ್ಕೆ 20,000ದಿಂದ 50,000ವರೆಗೂ ಸಿಗೋದಿದೆ.
ಹಾ ಸಿಗೋದು.
70-80 ಸಾವಿರ ಸಿಕ್ಕಿದ್ದು ಇದೆ.
ನೋಡಿ, ಇದಕ್ಕೇನು ಎಕ್ಸ್ಟ್ರಾ ಜಾಗ ಇಲ್ಲ, ಒಂದು ತೋಟದ ಮಧ್ಯನ ಹಾಕೊಂಡು ಹೋಗೋದು.
ಹೌದು,
ಅದಕ್ಕೇನು ಮತ್ತೆ ಎಕ್ಸ್ಟ್ರಾ ಗೊಬ್ಬರ ಗಿಬ್ಬರ ಹೆಂಗ್ ಕೊಡ್ತೀರಿ, ಯಾವ ರೀತಿ ಪ್ರೊಸೀಜರ್ ಇದೆ?
ಏನಿಲ್ಲ, ಅದು ಸುಮ್ಮನೆ ಹಾಕಿದ್ದೇವೆ, ಅದು ಇಲ್ಲಿ ಇದೆಲ್ಲ ತಿಂದ್ಕೊಂಡು ಮಾಡ್ಕೊಂಡು ಬೆಳೀತಾ ಇದೆ.
ಅದಕ್ಕೆ ಏನ್ ಮತ್ತೆ ವಿಶೇಷವಾಗಿ ಏನು ಇದ್ ಮಾಡ?
ಏನು ವಿಶೇಷ ಏನೂ ಮಾಡಲಿಲ್ಲ, ಆ ಥರ ಮಾಡಿದ್ದೇವೆ.
ಹ್ಮ್ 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 ಕಟಾವಾಗಿದೆ ಈ ರೀತಿ ನೋಡೋಣ.
ಇನಾಕ್ಯುಲೇಷನ್ ಮಾಡಿರೋದು ಇಲ್ಲಿದೆ, ಒಂದು ಕಟಾವಾಗಿದೆ ಅದು ಈಗ ಹೌದು, ಈ ಮರ ಕಟಾವಾಗಿದೆ, ಇದು ಪ್ರೊಸೆಸಿಂಗಿಗೆ ಹೋಗಿದೆ ಈಗ.
ಹಾ ಓಕೆ. ಈ ಕಟಾವಾಗಿದ್ಮೇಲೆ ಮತ್ತೆ ಇಲ್ಲಿ ಚಿಗುರು ಹೊರಟಿದೆಯಲ್ಲ, ಇದು ಮತ್ತೆ ಬರುತ್ತೆ, ಮತ್ತೆ ಗಿಡ ಬೆಳೆಯುತ್ತೆ.
ಅದು ಹೌದು ಬರ್ತದೆ ಬರ್ತದೆ. ಇದರಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಒಂದನ್ನು ಮಾತ್ರ ಬಿಡ್ತೇವೆ, ಈ ತರ ಒಂದನ್ನು ಬಿಟ್ಟು ಬಾಕಿ ತೆಗೆದು ಬಿಡ್ತೇವೆ.
ಓಕೆ. ಹಾ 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 ಇದು ಮತ್ತೆ ನೆಟ್ ಏನು ಮಾಡ್ಲಿಕ್ಕೆ ಬರಲ್ಲ?
ಇದು ಬರೋದಿಲ್ಲ, ಇದನ್ನು ತೆಗೆಯೋದೇ, ಒಂದನ್ನು ಮಾತ್ರ ಬಿಡ್ತೇವೆ.
ಹಾ ಹಾ ತೆಗೆಯದೆ ಇದ್ರ ಒಂದು ಮಾತ್ರ ಚೆನ್ನಾಗಿರೋದು ಮಾತ್ರ ಇಟ್ಕೋತೀರಾ.
ಅದು ಮೇಲೆ ಕಟ್ ಮಾಡಿ
ಮತ್ತೆ ಈಗ ಮರ ಹೋಯ್ತು ಅನ್ನೋದು ಯಾವುದೇ ಟೆನ್ಷನ್ ಇಲ್ಲ, ಮತ್ತೆ ಮತ್ತೊಂದು ಮರ ಅದ್ರಲ್ಲಿ ಜಾಗ ಬರ್ತದೆ.
ಹೌದು ಆಗ್ತಾ ಇರ್ತದೆ.
ಇದು ಎಷ್ಟು ವರ್ಷಕ್ಕೆ ಸುಮಾರು ಸಾಧಾರಣ ಬರ್ತದೆ?
ಇದು ಈಗ ಇದಕ್ಕೆ ಹುಟ್ಟಿದ ಗಿಡ ಆದ್ರಿಂದ ಇದಕ್ಕೆ ಬೇಗ ಬರ್ತದೆ, 6ರಿಂದ 7 ವರ್ಷಕ್ಕೆ ಬಂದ್ಬಿಡ್ತದೆ.
ಹಾ, 6-7 ವರ್ಷ ಹ್ಮ್ ಬಂದ್ಬಿಡ್ತದೆ.
ಹೌದು, ಇದು 10 ವರ್ಷ ಆದ್ರೆ ಇದು 6ರಿಂದ 7 ವರ್ಷಕ್ಕೆ ಬರ್ತದೆ. ನಾವು ಸಾಧಾರಣ ಈ ಸೈಜ್ ಬಂದ ತಕ್ಷಣ ಅದಕ್ಕೆ ಇನಾಕ್ಯುಲೇಷನ್ ಮಾಡಿದ್ರೆ ನಮಗೆ ಒಳ್ಳೆ ಇದಾಗ್ತದೆ.
ಹ್ಮ್
ಅದಕ್ಕೆ ಬ್ರಾಂಚ್ ಬರ್ತಾ ಹೋಗ್ತದೆ, ಅದ್ರಲ್ಲಿ ಒಂದು ಬ್ರಾಂಚ್ ಬಿಡೋದು, ಬಾಕಿ ತೆಗೆದ್ಬಿಡೋದು.
ಅದೆಲ್ಲ ತೆಗ್ದ್ಬಿಡ್ಬೇಕು.
ಇಲ್ಲಿ ಏನಾಗಿದೆ ಅಂದ್ರೆ ನೋಡಿ, ಇಲ್ಲಿ ಪ್ರೊಸೆಸ್ ಮಾಡಿ ಇದನ್ನು ಕಟ್ ಮಾಡಿ ಒಯ್ದಿದ್ದಾರೆ.
ಹ್ಮ್ ಹ್ಮ್
ಇದರೊಳಗೆ ಈ ತರ ಇದು ಬೀಳ್ತದೆ ನಿಮ್ಗೆ.
ಹ್ಮ್
ಅದಕ್ಕೆ ನಾನು ಒಂದು ಇದನ್ನ ಮಾಡಿ ತೋರಿಸ್ತೇನೆ ಬೇಕಾದ್ರೆ.
ಹ್ಮ್ ಹ್ಮ್
ಅದಕ್ಕೆ ಈ ತರ ಫಾರ್ಮೇಶನ್ ಆಗ್ತದೆ. ಒಂದು ನಿಮಿಷ ಇವರೇ ತೋರಿಸ್ತೇನೆ. ಇಲ್ಲಿ ನೋಡಿ, ಇಲ್ಲಿ ಒಂದು ಪೀಸ್ ಕಿತ್ತು ಹೋಗಿದ್ದಾರೆ.
ಹಾ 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 ಹಾ
ಇಲ್ಲ, ಇದ್ರಲ್ಲಿ ತೆಗೆದುಬಿಟ್ಟಿದ್ದಾರೆ. ಈಗ ಇದರಲ್ಲಿ ಎಲ್ಲ ಪಾರ್ಟ್ಗಳು ಬರ್ತದೆ. ಇದು 10 ರೂಪಾಯಿ ಕೆಜಿ ಹೋಗ್ತದೆ. ಈ ತರ ಬೀಳೋದು ಅದು ಎಕ್ಸ್ಟ್ರಾಕ್ಟಿಗೆ ಹೋಗೋದಂತ ಮತ್ತೊಂದು ಬರ್ತದೆ ಅದ್ರ ನೆಕ್ಸ್ಟ್.
ಓ, ಇದ್ರಲ್ಲೂ ಓ, ಹಾ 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 ಹಾ. ಹ್ಮ್
ಅದು ಸಾಧಾರಣ 500 ರೂಪಾಯಿ ಕೆಜಿ ಹಿಂಗೆ ಹೋಗ್ತದೆ.
ಹ್ಮ್
ಅದರ ನಂತರ ಮತ್ತೊಂದು ಬರ್ತದೆ ಮೂರನೇ ವೆರೈಟಿ, ಅದು 15,000 ರೂಪಾಯಿ 20,000 ರೂಪಾಯಿ ಕೆಜಿ.
ಹ್ಮ್.
ನಾಲ್ಕನೇದು ಬಂದು 30,000 ರೂಪಾಯಿ. ಆಮೇಲೆ ಅಗ್ರಿ ಎ ಗ್ರೇಡಿನ ಬರ್ತದೆ, ಅದು ಸಾಧಾರಣ 50,000 ರೂಪಾಯಿ ಕೆಜಿ.
ಈಗ ಕಂಪ್ನಿಯವರೇ ಬಂದು ಕಟಾವ್ ಮಾಡ್ಕೊಂಡು ಹೋಗ್ತಾರೆ, ನೀವು ಕಟಾವ್ ಮಾಡಿ ಕೊಡ್ಬೇಕು, ಹೇಗಿರುತ್ತೆ ಇದು?
ಅವರೇ ಬರ್ತಾರೆ.
ಅದು ಯಾವ ರೀತಿ ಪ್ರೊಸೀಜರ್ ಅಂತ ಅವರೇ ಕಟಾವ್ ಮಾಡ್ಕೊಂಡು ಹೋಗ್ತಾರೆ.
ಬಂದಾಗ ನಮಗೆ ನಾವು ಕಟಾವು ಮಾಡ್ಲಿಕ್ಕೆ ನಾವು ಮಾಡಿದ್ರೆ ಕಟಾವು ಮಾಡಿ ಅವ್ರು ಹೇಳೋಷ್ಟು ಪೀಸ್ ಹೊಡೆದು ಇಲ್ಲಿ ಇಟ್ಟರೆ ಆಯ್ತು.
ಹಾ ಹಾ ಹಾ.
ಅವ್ರದ್ದೇ ವೆಹಿಕಲ್ ಬಂದು ತಗೊಂಡು ಹೋಗ್ತಾರೆ. ಆಮೇಲೆ ಬಂದ್ಕೊಂಡು ಎಲ್ಲ ಪ್ರೊಸೆಸ್ ಆದ್ಮೇಲೆ ಈಗ ನಮ್ದು ಇದರದ್ದು ಮೂರನೇ ನಾಲ್ಕನೇ ಹಂತದ ಪ್ರೊಸೆಸಿಂಗ್ ಆಗಿದೆ.
ಓಹೋ.
ಇನ್ನೊಂದು ತಿಂಗಳು 2 ತಿಂಗಳಲ್ಲಿ ಅದು ಪೂರ್ಣ ಆ ಮರದ ಎಷ್ಟು ಬರುತ್ತೆ ಅಂತ ಗೊತ್ತಾಗ್ತದೆ.
ಹ್ಮ್.
ಐದನೇ ಹಂತದ ಪ್ರೊಸೆಸಿಂಗ್ ಅವರು ಅಸ್ಸಾಂದಿಂದ ಬರ್ಬೇಕು, ಅವರೇ ಮಾಡ್ತಾರೆ ಅದನ್ನ.
ಓಕೆ.
ನಮ್ಮ ಹತ್ರ ನಮ್ಮಲ್ಲಿ ಇವರಿಗೆ ಬರಲಿಲ್ಲ ಮಾಡ್ಲಿಕ್ಕೆ, ಹಾಗೆ ಮಾಡ್ತಾ ಇದ್ದಾರೆ.
ಹ್ಮ್. ಸರಿ ಸರಿ ಸರಿ.
ಈಗ ಅದು ಶೃಂಗೇರಿ ಕೊಪ್ಪದಲ್ಲಿ ಅವ್ರದ್ದು ಒಂದು ದೊಡ್ಡ ಇದೆ ಫ್ಯಾಕ್ಟ್ರಿ ಆಗಿದೆ, ಅಲ್ಲೇ ಅದನ್ನೆಲ್ಲ ಮಾಡ್ತಾರೆ.
ಹ್ಮ್. ಈಗ ರೈತರು ಒಂದು ಅಡಿಕೆ ತೋಟದ ಜೊತೆ ಇಂಥವೆಲ್ಲ ಬೆಳೆ ಬೆಳೆದ್ರಿಂದ ಅವ್ರು ಎಕ್ಸ್ಟ್ರಾ ಒಂದು ಲಾಭ ಪಡಿಬೋದು ಅಂತ ಒಂದು ಮಾಹಿತಿ.
ಮಾಡ್ಬೋದು. ಇದು ಒಂದು ಪಿಗ್ಮಿ ಇಟ್ಟಂಗೆ ಒಂದು 10 ವರ್ಷಕ್ಕೆ ಒಂದ್ಸಲ ಬರ್ತದೆ ಆ ಥರ.
ಹಾ, ಬರ್ತದೆ. ಎಕ್ಸ್ಟ್ರಾ ನಾವು ನೇರಕ್ಕೆ ಏನು ಖರ್ಚು ಮಾಡ್ಬೇಕಲ್ಲ, ತೋಟದ ಮಧ್ಯೆ ಬೆಳ್ಕೊಂಡು ಹೋಗುವಂಥದ್ದು.
ಬರ್ತದೆ. ಆದ್ರೆ ನಾನು ಹೇಳಿದ್ರೆ ಒಂದು 15 ಫೀಟಿಗೆ ಇದನ್ನ ಇದು ಮಾಡಬೇಕು, ಲೆವೆಲ್ ಮಾಡಬೇಕು.
ಹ್ಮ್. ಹಾ, ಕಟಾವ್. ಓಕೆ.
ಇಲ್ಲ ಅಂದ್ರೆ ನಮ್ಗೆ ಮುಂಚೆ ಗೊತ್ತಿಲ್ಲದೆ ಇದು ಉದ್ದ ಮಾಡಿದ್ವಿ ಅಂದ್ರೆ ಅದಕ್ಕೆ ಇನಾಕ್ಯುಲೇಷನ್ ಮಾಡ್ಲಿಕ್ಕೆ ತ್ರಾಸ ಆಗ್ತದೆ.
ಹಾ ಹಾ. ಸರಿ.
ಇನಾಕ್ಯುಲೇಷನ್ ಮಾಡಿದ್ರೆ ಹೀಗೆ ಆಗ್ತದೆ ನೋಡಿ, ತೋರಿಸ್ತೇನೆ ಬನ್ನಿ. ಇನಾಕ್ಯುಲೇಷನ್ ಆದ್ಮೇಲೆ
ಹ್ಮ್ ಹ್ಮ್. ಸೊ ಈ ರೀತಿ ಮಾಡ್ತಾ ಇರೋದು.
ಇನಾಕ್ಯುಲೇಷನ್ ಮಾಡಿದ ಮರಕ್ಕೆ ಈ ತರ ಆಗ್ತದೆ.
ಸರಿ ಸರಿ.
ಈ ತರ ಆದ್ಮೇಲೆ ಇದನ್ನೆಲ್ಲ ತೆಗೆದ ಮೇಲೆ ಇಲ್ಲಿ ಸಂಪೂರ್ಣದ ಅದ್ರದ್ದು ಇದು ಫಾರ್ಮೇಶನ್ ಆಗಿರ್ತದೆ ಹೀಗೆ.
ಹ್ಮ್ ಹ್ಮ್ ಹ್ಮ್.
ಅದನ್ನು ಕಟ್ ಮಾಡಿ ತೆಗೆದು ಅದಕ್ಕೆ ಬಂದಿರೋ ಎಲ್ಲ ಇದನ್ನ ಅದು ಕೆಜಿ ಲೆಕ್ಕದ ಮೇಲೆ ಅವ್ರು ತಗೊಳ್ಳೋದು, ಆ ತರ ಮಾಡ್ತಾರೆ.
ಓ, ಅದ್ರಲ್ಲೂ ಇರುತ್ತೆ. ಹಾ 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 ಹಾ.
ಅದು ಇನಾಕ್ಯುಲೇಷನ್ ಅನ್ನು ಇಲ್ಲೇ ಮಾಡಿದ್ ನಾವು, ಇಲ್ಲೆಲ್ಲ ಮಾಡಿದ ಗುರ್ತಾ ಇದೆ.
ಹ್ಮ್ ಹ್ಮ್. ಓಕೆ. ಹಾ.
ಈ ಗುರ್ತ ನೋಡಿ ಕಟ್ ಮಾಡ್ತಾರೆ ಅವರು.
ಸರಿ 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 ಸರಿ.
ಇದು ಬಂತು ಇಲ್ಲ ಅಂತ ನಮ್ಗೆ ಮಾಡಿರುವಂತ ಹೌದು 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 ಹೌದು, ಈ ತರ ಮಾಡ್ತಾರೆ.
ಸೊ ಇದೆಲ್ಲ ಇದೆಲ್ಲ ಕಲೆಕ್ಷನ್ ಮಾಡಿರುವಂಥದ್ದು ಗುರುತುಗಳಲ್ಲ. ಸರಿ ಸರಿ.
ಇನ್ನು ಕರೆಕ್ಟಾಗಿ ನಿಮ್ಗೆ ಕಾಣ್ಬೇಕಂದ್ರೆ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಈ ಮರ ನೋಡಿ, ಹಾಗೆ ಹಿಡ್ಕೊಂಡ್ ಬನ್ನಿ ಸರ್, ನೋಡಿ ಇಲ್ಲಿದೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇದು ಇನಾಕ್ಯುಲೇಷನ್ ಮಾಡಿರೋ ಜಾಗ.
ಹಾ, ಕರೆಕ್ಟ್. ಹೌದು ಹೌದು ಹೌದು. ಹಾ.
ಈ ತರ ಆಗಿರುತ್ತೆ, ಈ ತರ ಇಲ್ಲಿ ಕಪ್ಪು ಕಾಣ್ತದೆ ನೋಡಿ, ಇದು ನೋಡಿ, ಇದಕ್ಕೆ ಈ ಭಾಗ ಇದೆ ನೋಡಿ, ಇಲ್ಲಿ ಇಷ್ಟು ಕಪ್ಪು ಕಾಣ್ತಲ್ಲ, ಇದು ಎ ಗ್ರೇಡ್.
ಹ್ಮ್ ಹ್ಮ್. ಓಕೆ. ಹಾ ಹೋ ಹೋ ಹೋ.
ಇದು ಒಂದು ಮರದಲ್ಲಿ 1 ಅಥವಾ 2 ಕಿಲೋ ಸಿಕ್ಬಿಟ್ರೆ ಅವನಿಗೆ ಲಕ್ಕು, 40,000ರಿಂದ 50,000 ಕಿಲೋಗೆ.
ಒಳ್ಳೆ. ಹಾ, ಸರಿ. ಓ, ಅಷ್ಟು ಬೆಳೆ ರೇಟ್ ಇದೆ ಅದಕ್ಕೆ.
ಹೌದು ಹೌದು ಹೌದು. ಇದರ ನಂತರದ್ದು ಕಡಿಮೆ ಇದೆ, ಅದರ ನಂತರ ಕಡಿಮೆ ಇದೆ, ಅದರ ನಂತರ ಹೊರಗಿನ ಪಾರ್ಟ್ ಅಗದಿ ಕಡಿಮೆ ಇದೆ.
ಹಾ ಹಾ.
ಹಾಗೆ ಈ ಬಾಕಿ ಪಾರ್ಟ್ಗಳಲ್ಲಿ ಇದ್ರದ್ದು ಖರ್ಚೆಲ್ಲ ಹೋಗಿ ಇದ್ರದ್ದು ನಮಗೆ ನಿಕ್ಕಿ ಲಾಭ ಸಿಗ್ತದೆ ಈ ಕಪ್ಪುಗಾಗಿದ್ದು.
ಹ್ಮ್ ಹ್ಮ್. ಸರಿ.
ಹಾಗೆ ಇದನ್ನು ಬೆಳೆಸ್ಕೊಳ್ಬಹುದು. ಮತ್ತು ವಿಶೇಷ ಖರ್ಚಿಲ್ಲ, ಉಪಬೆಳೆ ಏನಿಲ್ಲ.
ಉಪಬೆಳೆ ಅವ್ರ ಅದಕ್ಕೆ ಏನು ಖರ್ಚು ಇಲ್ಲ, ಏನಿಲ್ಲ.
ಹೌದು.
ಈ ಥರ ಮಾಡ್ಕೋಬಹುದು. ಇದು ಉಪಬೆಳೆಯಲ್ಲಿ ಬರ್ತದೆ. ಕೊಕ್ಕೋ ನಮ್ಮಲ್ಲಿ ಚೆನ್ನಾಗಿ ಆಗ್ತದೆ, ಮಲೆನಾಡಲ್ಲಿ ಬೆಳೀತದೆ.
ಹ್ಮ್ ಹ್ಮ್
ಇದಕ್ಕೆ ಏನಪ್ಪಾ ಅಂದ್ರೆ ನಾವು ಇದೆಲ್ಲ ಪ್ರೂನಿಂಗ್ ಮಾಡಿ ಬೆಳೆಸಿದ್ರೆ ಬಹಳ ಚೆನ್ನಾಗಿ ಬರ್ತದೆ.
ಹ್ಮ್ ಹ್ಮ್
ಇಷ್ಟು ವರ್ಷ ಅದಕ್ಕೆ ರೇಟ್ ಇಲ್ಲಾಗಿತ್ತು. ಈ ಕಳೆದ ವರ್ಷದಿಂದ ಒಳ್ಳೆ ರೇಟ್ ಸಿಗ್ತಾ ಇದೆ. ಹಸಿ ಬೀನ್ಸ್ 300 ರೂಪಾಯಿವರೆಗೆ ಆಗಿತ್ತು.
ಹ್ಮ್ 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 ಹ್ಮ್.
100 ರೂಪಾಯಿ ಬಂದರೂ ನಮ್ಗೆ ಲಾಭನೇ. ನಮ್ದೊಂದು ಸುಮಾರು ಒಂದು 150-200 ಗಿಡ ಇದೆ.
ಇಲ್ಲೇನು ಹೂ ಬರುತ್ತಲ್ಲ, ಇಲ್ಲಿ ಆಗುವಂಥದ್ದು ಹೇಗದು?
ಹಾ, ಇದೆ ನೋಡಿ, ಇಲ್ಲಿ ಹೂ ಬಂದು ಇಲ್ಲಿ ನೋಡಿ, ಇಲ್ಲಿ ಇದು ಇದಾಗಿದೆ.
ಹಾ,
ಇದೇ ಕೋಕೋ ಹಣ್ಣು ದೊಡ್ಡದಾಗೋದು ಮುಂದೆ ಮುಂದೆ.
ದೊಡ್ಡದಾಗ್ತದೆ, ಕರೆಕ್ಟ್. ಹಾ ಹಾ.
ಹಣ್ಣಾದ್ಮೇಲೆ ಕೊಯ್ದು ಅದನ್ನ ಹೊಡೆದು ಹಸಿ ಬೀನ್ಸ್ ಕೊಡ್ತೇವೆ.
ಹ್ಮ್ ಹ್ಮ್
ಅದು ಈ ವರ್ಷ ನನಗೆ ಒಳ್ಳೆ ಅನುಕೂಲ ಆಯಿತು. ಸುಮಾರು 100 ರೂಪಾಯಿಗಿಂತ ಮೇಲೆ ಸಿಕ್ಕಿದೆ ಕೆಜಿಗೆ.
ಹಾ ಹಾ ಹಾ.
ಒಂದು ಈ ವರ್ಷ ಒಂದು 60-65 ಸಾವಿರ ರೂಪಾಯಿ ಬರೀ ಕೋಕೋನೇ ಆಗಿದೆ.
ಚೆನ್ನಾಗಿದೆ.
ಇದರಲ್ಲಿ ಒಂದು ನಮಗೆ ಎರಡು ಥರ ಲಾಭ ಅಂದ್ರೆ, ಒಂದು ಇಲ್ಲಿ ನಾವೇನು ಹೇಳ್ತೀವಿ ಅಂದ್ರೆ ಹ್ಯೂಮಿಡಿಟಿ ಮತ್ತು ಇದು ಕಂಟ್ರೋಲ್ ಮಾಡಿ, ಅಂದ್ರೆ ಬಿಸಿಲು ನೆಲಕ್ಕೆ ಬೀಳದೆ ಇದ್ದಂಗೆ ಇದು ನೆರಳು ಕೊಡ್ತದೆ.
ಹಾ ಹಾ, ಕರೆಕ್ಟ್. ಹ್ಮ್.
ಜೊತೆಗೆ ಇಲ್ಲಿ ಈ ದರಕೆಲ್ಲ ಬೀಳೋದ್ರಿಂದ ಕಳೆ ಎಳೆದು ಗೊಬ್ಬರನೂ ಆಗ್ತದೆ, ಕಳೆ ಎಳೆದು ಕಡಿಮೆ ಆಗ್ತದೆ.
ದರ್ಕ್ ಸಿಗತ್ತೆ. ಹಾ, ಗೊಬ್ಬರನ ಆಗತ್ತೆ. ಕಳೆ ಏನೋ ಹೇಳೋದು, ಹೌದು.
ಇದಕ್ಕಾಗಿ ವಿಶೇಷ ಏನು ಮಾಡಿಲ್ಲ, ಆದ್ರೆ ಗೊಬ್ಬರ ಕೊಟ್ಟರೆ ಬರೀ ಚೆನ್ನಾಗಿ ಆಗ್ತಂತೆ.
ಹಾ ಹಾ ಹಾ
ನಾನು ಇದಕ್ಕೆ ಗೊಬ್ಬರ ಕೊಡ್ಲಿಕ್ಕೆ ಹೋಗಿಲ್ಲ.
ಹಾ ಹಾ.
ಆಮೇಲೆ ಇದನ್ನ ಈ ಲೆವೆಲ್ಗೆ ಇಡಬೇಕು. ಈಗ ನಾವು ಸ್ವಲ್ಪ ಇದೆಲ್ಲ ಕಟಿಂಗ್ ಎಲ್ಲ ಆಗ್ಬೇಕು.
ಹ್ಮ್.
ಮತ್ತೆ ಇದು ನಾವು ಅಕ್ಟೋಬರ್ದಲ್ಲೇ ಕಟ್ ಮಾಡ್ಬೇಕಾಯ್ತು, ಆದ್ರೆ ಆಗ್ಲಿಲ್ಲ.
ಮಾಡಿದ್ರೆ ಇನ್ನೂ ಹೈಟ್ ಹೋಗಲ್ಲ, ಅಲ್ಲಿಗೆ ಕೊಂಬೆ ಬರ್ತದೆ.
ಹಾ, ಆಗ್ತದೆ. ಮತ್ತೆ ಇಲ್ಲಿ ಜಾಸ್ತಿ ಬರ್ತದೆ. ಇದು ಸ್ವಲ್ಪ ಬೆಳಕು ಬೀಳ್ಬೇಕು. ಇಲ್ಲಿ ಬಿದ್ದಾಗ ಇಲ್ಲಿ ಹೂ ಜಾಸ್ತಿ ಬರ್ತದೆ, ಇಲ್ಲಿ ಅಲ್ಲಿ ಬರ್ತದೆ ಮೇಲೆ
ಹಾ ಹಾ ಹಾ. ಅಲ್ಲಿ ಸ್ವಲ್ಪ ಬಿಸಿಲಿನ ಪ್ರಮಾಣ ಬಿದ್ದಲ್ಲಿ ಆಗತ್ತೆ ಅದು.
ಆಗ್ತದೆ. ನಾವು ಅದನ್ನ ಮಾಡ್ಲಿಕ್ಕೆ ಈ ಸಲ ಅಕ್ಟೋಬರ್ದಲ್ಲಿ ತೊಂದರೆ ಆಗಿ ಮಾಡ್ಲಿಲ್ಲ.
ಹ್ಮ್.
ಈ ಸಲ ಮೇದಲ್ಲಿ ಮತ್ತೆ ಮಾಡ್ತೇವೆ.
ಇದು ಆಲ್ರೆಡಿ ಕಾಯಿ ಇದಾಗಿದೆ.
ಹಾ, ಆಲ್ರೆಡಿ ಅದು ಇದು ಒಂದು ಸಲ ಡಿಸೀಸ್ ಬಂದು ಹೋಗ್ತದೆ ಅದು.
ಓಹೋ, ಸರಿ.
ಅಂದ್ರೆ ಪಾಲಿನೇಷನ್ ಸರಿ ಆಗದೆ ಇರೋದು, ಬೇರೆ ಬೇರೆ ಇದು ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಅದು ಕಾಯಿ ಬಿಡ್ತದೆ, ಕಾಯಿಗಳು ಚೆನ್ನಾಗಿ ಬರ್ತದೆ.
ಹ್ಮ್ ಹ್ಮ್
ನಮ್ಮಲ್ಲಿ ಅಡ್ಡಿಲ್ಲ, ಮಾಡ್ಬೋದು.
ಹ್ಮ್.
ಅಂದ್ರೆ ಇಲ್ಲಿ ಸ್ವಲ್ಪ ದೊಡ್ಡದಾಗಿದೆ ನೋಡ್ರಿ, ಕಾಯಿ ಕಾಣಿಸ್ತದೆ ಇಲ್ಲಿ ನೋಡಿ.
ಇಲ್ಲ, ಹೌದು ಹೌದು.
ಈ ಥರ.
ಹ್ಮ್. ಇನ್ನು ಸ್ವಲ್ಪ ದೊಡ್ಡದಾದ್ಮೇಲೆ ಅದನ್ನ ಹಣ್ಣಾದ್ಮೇಲೆ, ಹಾ ಹಾ, ಆದ್ಮೇಲೆ ಕಟ್.
ಹೌದು, ಹಣ್ಣಾಗ್ತದೆ, ದೊಡ್ಡದಾಗಿ ಹಣ್ಣಾಗ್ತದೆ. ಹೌದು ಹೌದು, ತೆಗಿತೇವೆ. ಇದು ಒಳ್ಳೆಯ ಒಂದು ಉಪಬೆಳೆನೇ ಹೌದು. ಇದು ಮಾಡೋದು ಮಳೆಗಾಲದಲ್ಲಿ ನಮಗೆ ಕೈಯಲ್ಲಿ ಸ್ವಲ್ಪ ದುಡ್ಡು ಆಡೋದಂದ್ರೆ ಇದೇ ಬರುವಂಥ ವೆರೈಟಿ.
ಹ್ಮ್. ಅದೇನು ಬೇಡ. ಹ್ಮ್.
ಅಂದ್ರೆ ಏನು ಕೆಲಸ ಮಾಡದೆ ಬರ್ಬೇಕಂದ್ರೆ ಗೇರು.
ಹಾ.
ಇದು ವರ್ಷದಲ್ಲಿ 2 ಸಲ ಬರ್ತದೆ. ಇದು V7 ಅಂತೇಳಿ ಚೆನ್ನಾಗಿ ಬಿಡ್ತದೆ. ಈಗ ಇದು 3ನೇ ವರ್ಷ ನೋಡಿ, ಇಷ್ಟು ಬೆಳೆದಿದೆ. ಈಗ ಒಂದು ಸಲ ಬರ್ತದೆ, ಮತ್ತೆ ಏಪ್ರಿಲ್ ಮೇದಲ್ಲಿ ಒಂದು ಸಲ, 2 ಸಲ ಇದಕ್ಕೆ ಬೀಜ ಬರ್ತದೆ.
ಮತ್ತೆ ಇಲ್ಲಿ ತೆಂಗಿನಕಾಯಿ ಎಷ್ಟು ಕೆಳಗೆ ಬರ್ತದಲ್ಲ, ಇದ್ರ ಬಗ್ಗೆ ಏನು ಹೇಳ್ಬೋದು?
ಇದು ಕೆಳಗೆ ಅಂದ್ರೆ ಇದು 3 ವರ್ಷದ ಗಿಡ ಇದು.
ಓಕೆ, ಹಾ.
ಇದು ಅನ್ನಪೂರ್ಣ ಅಂತ ಹೇಳಿದ್ರೆ ಹೆಸರು.
ಕೈಗೆ ಸಿಗುವಂಥದ್ದು ಇದು ಇನ್ನು.
ಹೌದು, 650 ರೂಪಾಯಿ ಒಂದು ಗಿಡ.
ಓಹೋ.
ಇದು ಒಂದು 40 ಗಿಡ ಹಾಕಿದ್ದೀನಿ.
ಹಾ ಹಾ.
ಈಗ ಇದು 3ನೇ ವರ್ಷಕ್ಕೆ ಕಾಯಿ ಬಂದಿದೆ ಅಲ್ಲ ಅವ್ರು ಹೇಳಿದ ಹಾಗೆ.
ಇದೇನು ಎಳ್ನೀರಿಗೆ ಜಾಸ್ತಿ ಬಳಸ್ತಾರ ಅಥವಾ?
ಇಲ್ಲ, ಎರಡಕ್ಕೂ ಬರ್ತದೆ. ಇದು ಮಾತ್ರ ಎಲ್ಲದಕ್ಕೂ ಬರ್ತದೆ.
ಹ್ಮ್
ಇದು T×D, ಆಮೇಲೆ ಸ್ಯಾಂಡ್ರೋಮನ್ ಮತ್ತು ಬೇರೆ ಒಂದು ವೆರೈಟಿಯನ್ನು ಕ್ರಾಸ್ ಮಾಡಿ ಮಾಡಿರುವಂಥ ವೆರೈಟಿ ಇದು.
ಹ್ಮ್ ಹ್ಮ್ ಹ್ಮ್.
ಇದರಲ್ಲಿ ಆಯಿಲು ಬರ್ತದೆ, ಕೊಬ್ಬರಿನೂ ಬರ್ತದೆ, ಎಳ್ನೀರಿಗೂ ಬರ್ತದೆ.
ಎಳ್ನೀರಿಗೆ.
ಇದು 3 ವರ್ಷದಲ್ಲೇ ಬಂದಿದೆ.
ಹಾ. ಇದು ಸಾಧಾರಣ ಎಷ್ಟು ವರ್ಷ ತನಕ ಬರುತ್ತೆ ಈ ಮರ?
ಅವರು ಹೇಳೋದು ಒಂದು 25 ವರ್ಷ ಬರ್ಬೋದು, ನೋಡ್ಬೇಕಿನ್ನು.
25 ವರ್ಷ. ನೀವು ಹೊಸದಾಗಿ ಹಾಕಿರಲ್ಲ,
ಹೊಸದಾಗಿ ಹಾಕಿದ್ದೀವಿ, ನೋಡ್ಬೇಕು. ಆಮೇಲೆ ಇದು ಸ್ವಲ್ಪ ಎಲೆನೂ ಈ ಥರ ಇರ್ತದೆ, ಹಣ್ಣು ಇದೇ ಕಲರ್ ಇರ್ತದೆ, ಕಾಯಿ ಪರ.
ಹಾಂ ಹಾಂ.
ಇದು ಬೀಟರ್ ಪೇರ್ಲೆ ಅಂತ.
ಪೇರ್ಲೆ ಅಂತ.
ಎಲ್ಲ ತಿನ್ಲಿಕ್ಕೆ ಒಂದೊಂದೆಲ್ಲ ಏನು ಬೇಕೋ ಅದನ್ನ ಇಟ್ಟಿದ್ದೀನಿ, ಬೆಳ್ಕೊಂಡಿದ್ದೀನಿ.
ಎಲ್ಲದು ಬೆಳೆದು ಬೆಳ್ಕೊಂಡಿದ್ದೀರಾ.
ಅಲ್ಲಿ ಈಗ ಇದನ್ನು ಬೆಳೆಸಿದ್ನಲ್ಲ ಗೊಬ್ಬರ ಗಿಡ, ಅದಕ್ಕೆ ಈಗ ನೆಕ್ಸ್ಟ್ ನನ್ನ ಪ್ಲ್ಯಾನು ಇದನ್ನು ಹಚ್ಚೋದು, ಏನು ಕಾಳುಮೆಣಸು.
ಹಾಂ ಹಾಂ ಹಾಂ. ಗೊಬ್ಬರ ಗಿಡಕ್ಕೂ ಕಾಳು ಮೆಣಸು ಹಾಕ್ಬೋದು.
ಬೆಸ್ಟ್ ಆಗ್ತದೆ. ನಿಮ್ಗೆ ಅಲ್ಲಿ ತೋರಿಸ್ತೇನೆ ನಾನು.
ಹೌದು. ಹಾಂ ಹಾಂ, ಸರಿ ಸರಿ.
ಏನೂ ಇಲ್ಲ, ಏನೂ ಮಾಡಿಲ್ಲ ನೋಡ್ರಿ ಹೇಗೆ ಬೆಳೆದಿರೋದ್ರಲ್ಲಿ ಎಷ್ಟಿದೆ ಅಂತ.
ಹಾಂ ಹಾಂ.
ಗೊಬ್ಬರ ಗಿಡಗಳನ್ನು ಹೀಗೆ ಉಪಯೋಗ ತಗೊಳ್ಬೋದು ಅಂತ. ಹಣ್ಣಿನ ಗಿಡ ಇದು ರಾಂಬುಟಾನ್, ತಿನ್ನೋ ಹಣ್ಣು, ಒಳ್ಳೆ ರುಚಿಕರ, ರೇಟ್ ಜಾಸ್ತಿ ಇದೆ, ಭಾಳ ಅಪರೂಪದ್ದು.
ರಾಂಬುಟಾನ್ ಅಂತನಾ? ಅದೇ ತಿನ್ನೋ. ಹಾಂ ಹಾಂ. ಹ್ಮ್ ಹ್ಮ್.
ಇದು ರಾಂಬುಟಾನ್ ಅಂತ ತಂದು ಹಾಕಿದ್ದೀನಿ. ನೋಡ್ಬೇಕು ಇನ್ನೇನಾಗ್ತಂತ.
ಈಗ ಎಷ್ಟು ದಿವಸ, ಎಷ್ಟು ವರ್ಷ ಆಯ್ತು ಇದು?
ಒಂದೇ ವರ್ಷ ಈಗ ಲಾಸ್ಟ್ ಇದರಲ್ಲಿ ಹಾಕಿದ್ದೀನಿ.
ಒಂದು ಯಾವಾಗ ಎಷ್ಟು ವರ್ಷಕ್ಕೆ ಬೆಳೆ ಬರುತ್ತೆ?
ಅದು 2ರಿಂದ 3 ವರ್ಷಕ್ಕೆ ಬರ್ತದೆ ಅಂದಿದ್ದಾರೆ ಅವರು.
ಹ್ಮ್
ಕಷೆ ಗಿಡ ಅಲ್ಲ, ಅದಕ್ಕೇನು ಕೆಲಸ ಮಾಡಿಲ್ಲ, ಮಾಡಿದ್ರೆ ಬರ್ತದೆ ಅಂತ.
ಹ್ಮ್.
ಇಲ್ಲ, ಮಾವಿನ ಹಣ್ಣಿದೆ, ಅದು ಸಿಲೋನ್ ರೆಡ್ ಅಂತ, ಅದು ಹೋದ ವರ್ಷ ತಂದು ಹಾಕಿದ್ದೇನೆ.
ಹಾಂ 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 ಹಾಂ.
ಆಮೇಲೆ ನೀವು
ಇದೇನು ಮರ ಇದು?
ಇದು ಮಹಾಗನಿ ಅಂತೇಳಿ, ಇದು ನಮಗೆ ದರ್ಕು ಚೆನ್ನಾಗಿ ಕೊಡ್ತದೆ, ಸೊಪ್ಪು ಕೊಡ್ತದೆ, ತೋಟಕ್ಕೆ ಸ್ವಲ್ಪ ನೆರಳಾಗಲಿ ಅಂತ ಈ ಕಡೆ ನೆಟ್ಟಿದ್ದೆ, ಚೆನ್ನಾಗಿ ಬೇಗ ಬೆಳೀತಿದ್ದು.
ಹಾಂ ಹಾಂ ಹಾಂ. ಹಾಂ. ಎರಡು. ಅದಕ್ಕೆ ಕಾಳು ಮೆಣಸು ಹಚ್ಬೋದು.
ಅದಕ್ಕೆ ಇದು ಕುರಿಮಲೆ ಅಂತ ಒಂದು ವೆರೈಟಿ ಹಚ್ಚಿದ್ದೀನಿ, ನೋಡಬೇಕು.
ಹಾಂ
ರಿಲೀಸ್ ಮಾಡಿದ್ದಾರೆ ಇದನ್ನು.
ಹಾಂ.
ಇದು 2ನೇ ವರ್ಷ ಸ್ಟಾರ್ಟ್ ಇದಕ್ಕೆ.
ಹ್ಞೂ ಹ್ಞೂ.
ವಿಜಯ ಅಂತೇಳಿ, ಇದಕ್ಕೆ ರೋಗ ನಿರೋಧಕ ಶಕ್ತಿ ಇದೆ ಮತ್ತು ಎಲೆ ಎಲ್ಲ ಹೆಂಗಿದೆ, ರಫ್ ಇದೆ ನೋಡಿ, ಕಾಳಿಗೆ ಬಿಡ್ಲಿಕ್ಕೆ ಶುರು ಆಗಿದೆ.
ಓಕೆ. ಹ್ಞೂ, ಹೌದು. ಹ್ಞೂ ಹ್ಞೂ. ಇದು ಎಷ್ಟು ವರ್ಷ ಆಯ್ತು ಇದು ನೆಟ್ಟಿದ್ದು?
ಇದು 2 ವರ್ಷ.
2 ವರ್ಷಕ್ಕೆ ಫಲ ಸ್ಟಾರ್ಟ್ ಆಗಿದೆ.
ಹೋದ ವರ್ಷನೇ ಬಂದಿತ್ತು, ಬಟ್ ನಾನು ಅದಕ್ಕೆ ಲಕ್ಷ್ಯ ಕೊಡಲಿಲ್ಲ ಮುಂಚೆ.
ಹಾಂ ಹಾಂ.
ಆದರೆ ಇದು ಇಲ್ಲೂ ಇದೇ ರೀತಿ ಮಾಡಿ ಸಸ್ಯಾಭಿವೃದ್ಧಿ ಮಾಡೋಣ ಅಂತ.
ಇಲ್ಲೂ ಇದೇ ರೀತಿ ಮಾಡಿದ್ರಲ್ಲ? ಹ್ಞೂ.
ಈ ವೆರೈಟಿ ಇದ್ದಿದ್ದೇ ನನ್ನ ಹತ್ರ 2 ಗಿಡ ಅಲ್ಲಿ ಕೊಟ್ಟಿದ್ದು, ಮುಡಿಗೆರೆ ಫಾರ್ಮ್ನಲ್ಲಿ ಅಲ್ಲಿ ಕೊಟ್ಟಿದ್ರು ನನಗೆ.
ಓಕೆ. ಅಲ್ಲಿ ಹೋಗಿ ತಗೊಂಡಿದ್ದೀರಾ? ಹಾಂ ಹಾಂ ಹಾಂ.
ಅದನ್ನು ಟ್ರಯಲಿಗೆ ಅಂತ ಇದು ಹಾಗೆ
ನೀವು ಕೃಷಿ ಸಂಬಂಧಪಟ್ಟ ಎಲ್ಲೆಲ್ಲಿ ಸಿಗ್ತದೋ ಎಲ್ಲ ತಂದು ಹಚ್ಚ ಕೆಲಸ ಮಾಡ್ತೀರಾ?
ಅದನ್ನು ಹುಡ್ಕೊಂಡು ಹೋಗಿ ಮಾಡೋದು.
ಹಾಂ ಹಾಂ.
ಅಲ್ಲಿ ಒಂದು ಹಚ್ಚಿದ್ದೀನಿ ಅದೇ ಎರಡರಲ್ಲಿ, ಅದು ಒಂದು ಅದೇ ಹೇಳಿದ್ನಲ್ಲ, ಸಿಲ್ವರ್ ಓಕ್ ಮುರಿದು ಬಿದ್ದು ಅದರಲ್ಲೇ ಸಸಿ ಡೆವಲಪ್ ಮಾಡಿಬಿಟ್ಟಿದ್ದೀನಿ. ಈಗ ತೋಟದಲ್ಲಿ ಅರಿಶಿಣ ಬೆಳೆಯೋದು ಬಹಳ ಸುಲಭ.
ಹ್ಞೂ ಹ್ಞೂ
ಈ ಅರಿಶಿಣ ನಾನು ಸ್ಪೆಷಲ್ ವೆರೈಟಿ ನಾವು ಇದರಿಂದ ಯೂನಿವರ್ಸಿಟಿಯಿಂದ ಇದರಿಂದ ತರಿಸಿದ್ವಿ.
ಹ್ಞೂ ಹ್ಞೂ.
ಒಂದು 4-5 ಜನ ತೊಗೊಂಬಂದಿದ್ರು, ಆದರೆ ನಾನೊಬ್ಬನೇ ಅದರಲ್ಲಿ ಉಳಿಸ್ಕೊಂಡಿರೋದು.
ಹಾಂ.
ಇದರಲ್ಲಿ ಕರ್ಕ್ಯೂಮಿನ್ ಭಾಳ ಬರ್ತದೆ, ಚೆನ್ನಾಗಿರ್ತದೆ ಕ್ವಾಲಿಟಿ. ಹಾಗಾಗಿ ಇದನ್ನ ಮಾಡ್ತೀವಿ. ಹೇಗೆ ಮಾಡ್ತೀವಿ ಅಂದರೆ ಸುಲಭ ಉಪಾಯ ಮಾಡಿದೀವಿ ನಾವು, ಅಂದರೆ ಅದಕ್ಕಾಗಿ ಶ್ರಮ ಪಡೋದಿಲ್ಲ.
ಶ್ರಮ ಪಡೋದು.
ಈ ತೋಟದ ಮಧ್ಯಭಾಗದಲ್ಲಿ ಪ್ರತಿ ವರ್ಷ ನಾವು ಅರಿಶಿಣವನ್ನು ಕೀಳ್ತೇವೆ. ನೋಡಿ, ಇಲ್ಲಿ ಈಗ ಬೆಳೆದಿದೆ ಇದು, ಹಾಗಾಗಿ ಈ ಗಿಡ ಬಾಡಿದೆ.
ಹ್ಞೂ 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 ಹ್ಞೂ.
ಇಲ್ಲಿ ನೋಡಿ ಅರಿಶಿಣ ಈ ರೀತಿ ಬಿಟ್ಟಿದೆ ನೋಡಿ, ನೋಡಿ ಚೆನ್ನಾಗಿ ಬಿಟ್ಟಿದೆ.
ಹಾಂ, ಸರಿ ಸರಿ. ಹ್ಞೂ ಹ್ಞೂ
ಇದನ್ನ ಏನ್ ಮಾಡ್ತೀವಿ ಅಂದ್ರೆ ತೆಕ್ಕೊಂಡು ಇದರಲ್ಲಿ ಒಂದು ಇದನ್ನ ಪುನಃ ಅಲ್ಲೇ ಒಂದು ಮುಷ್ಟಿ ಈ ಸಾವಯವ ಗೊಬ್ಬರ ಹಾಕಿ ಅದ್ರ ಮೇಲೆ ಹಾಕಿ ಮುಚ್ಚಿಬಿಡ್ತೇವೆ.
ಹ್ಞೂ ಹ್ಞೂ
ಇನ್ನೇನು ಮಾಡೋದಿಲ್ಲ.
ಹ್ಞೂ.
ಈ ಗಡ್ಡೆಯನ್ನು
ಉಳಿದಿದ್ದೆಲ್ಲ ತಗೊಂತೀರಾ? ಅದು ಎಷ್ಟು ಬೇಕೋ ಅಷ್ಟು ಇಟ್ಬಿಟ್ಟು ಉಳಿದಿದ್ದು ತಗೊಂತೀರಾ?
ತಗೊಳ್ತೇವೆ.
ಹಾಂ.
ಮತ್ತೆ ಏನ್ ಮಾಡ್ತೀವಿ ಅಂದ್ರೆ ಅದನ್ನ ಕ್ಲೀನ್ ಆಗಿ ತೊಳಸಿ ಆಮೇಲೆ ಅದನ್ನ ಸ್ಲೈಸ್ ಮಾಡಿ ಒಣಗಿಸ್ತೇವೆ.
ಹ್ಞೂ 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 ಹ್ಞೂ
ಅದು ಒಣಗಿದ ಮೇಲೆ ಆಮೇಲೆ ಅದನ್ನು ಪೌಡರ್ ಮಾಡ್ತೇವೆ ಪ್ಯೂರ್. ಅದು ಸಾಧಾರಣ ಕರ್ಕ್ಯುಮಿನ್ ಇದರಲ್ಲಿ 6% ಇದೆ ಈ ವೆರೈಟಿಯಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಇದು ಒಂದೇ ವೆರೈಟಿಲಿ ಅಷ್ಟೇ ಇರೋದು, ಬಾಕಿ ಎಲ್ಲ 4, 4.1 ಹಿಂಗೆಲ್ಲ ಬರ್ತದೆ.
ನಿಮ್ಮಲ್ಲೇ ಬಂದು ಅದನ್ನ ಪೌಡರ್ ಮಾಡಿ ತಗೊಂಡು ಹೋಗ್ತಾರಾ?
ಹೌದು, ಪೌಡ್ರ್ ಮಾಡಿಸ್ತೇನೆ.
ಓಕೆ. ಹ್ಞೂ.
ಆ ಪೌಡ್ರು ಆಯುರ್ವೇದಿಕ್ ಕಂಪನಿಯವರು ಒಂದು 2-3 ಜನ ಇದ್ದಾರೆ, ಅವರು ಬಿಡದೆ ತಗೊಂಡು ಹೋಗ್ಬಿಡ್ತಾರೆ, ಬಲ್ಕ್ ಬಲ್ಕ್ ಒಯ್ತಾರೆ.
ಹಾಂ ಹಾಂ. ಸರಿ.
ಆಮೇಲೆ ಕೆಲವು ಮನೆಯವರ ಇವರು ನನಗೆ ಇದರಲ್ಲಿ ವಾಟ್ಸಪ್ನಲ್ಲಿ ನೋಡಿಕೊಂಡು ಆರ್ಡರ್ ಮಾಡ್ತಾರೆ, ಅಮೌಂಟ್ ಹಾಕ್ತಾರೆ.
ಹಾಂ. ಆರ್ಡರ್ ಮಾಡ್ತಾರೆ.
ನಾನು ಅವರಿಗೆ ಕೆಜಿ ಪ್ಯಾಕ್ ಮಾಡಿ ಅರ್ಧ ಕೆಜಿ ಹೀಗೆಲ್ಲ ಕೊಡ್ತಾ ಇರ್ತೀನಿ. ನಮ್ಮದು ಇಲ್ಲಿಂದ ಹೈದರಾಬಾದ್ ಹೋಗ್ತದೆ, ಆಮೇಲೆ ಬೆಂಗಳೂರು ಹೋಗ್ತದೆ, ಬಾಂಬೆ ಹೋಗ್ತದೆ.
ಹ್ಮ್ ಹ್ಮ್ ಹ್ಮ್.
ಭಾಳ ಕಡೆ ಗೊತ್ತಿದ್ದವರೆಲ್ಲ ಇಲ್ಲಿಂದಾನೇ ವಹಿಸ್ತಾರೆ ಅವರು. ನನಗೆ ಇಷ್ಟು ಬೇಕಪ್ಪ, ಇಷ್ಟು ಬೇಕು ಅಂತ ಹೇಳ್ತಾರೆ. ನಾವು ಪೋಸ್ಟಲ್ಲಿ ಪಾರ್ಸಲ್ ಮಾಡ್ತೇವೆ.
ನಿಮ್ ಇಷ್ಟೇ ಸ್ವಲ್ಪ ಜಾಗದಲ್ಲಿ ಎಲ್ಲಾ ಉಪಬೆಳೆಗಳನ್ನ ಬೆಳೆದ್ರಿಂದ ನಿಮ್ಗೆ ಬೆಳೆ ಅಡಿಕೆ ತೋಟದ ಜೊತೆಗೆ ಎಲ್ಲದೂ ಬೆಳೆ ಸಿಗ್ತಾ ಇದೆ ನಿಮ್ಗೆ.
ಹಾ, ಟೋಟಲಿ ಬೆಳೀತದೆ. ಅಂದ್ರೆ ಈಗ 1 ಎಕರೆ ಅಡಿಕೆ ಮಾಡೋದ್ರಲ್ಲಿ ನಾವು 3 ಎಕರೆ ಅಥವಾ 2 ಎಕರೆ ಅಷ್ಟು ಬೆಳೆಯನ್ನು ಉತ್ಪನ್ನವನ್ನು ಇದರಲ್ಲಿ ತಗೊಳ್ಬಹುದು.
ತೆಗಿತೀರಾ, ಕಾಳುಮೆಣಸು ಬೆಳಿತೀರಾ, ಅರಿಶಿನ ಬೆಳಿತೀರಾ, ಆಮೇಲೆ ಇಲ್ಲಿ ನೋಡ್ಬಿಟ್ಟು ಇಲ್ಲಿ ಕಾಫಿನೇ ಬೆಳಿತೀರಾ.
ಯಾಕಂದ್ರೆ ಉಪ ಬೆಳೆ. ಹೌದು, ಕಾಫಿ
ಇದ್ರ ಬಗ್ಗೆ ಏನಂತ ಹೇಳ್ಬೋದಾ?
ಇದು C×R coffee variety.
ಹಾ ಹಾ ಹಾ. ಹ್ಮ್
ಇದು ಚೆನ್ನಾಗಿ ಆಗ್ತದೆ ನಮ್ಮಲ್ಲಿ. ಆದ್ರೆ ಏನಾಗ್ತದೆ ಅಂದ್ರೆ ಕೆಲಸ ಮಾಡ್ಲಿಕ್ಕೆ ಸ್ವಲ್ಪ ತೊಂದರೆ ಆಗ್ಬೋದು ಈ ವೆರೈಟಿ. ಇದ್ರ ಬದಲಿಗೆ ಮತ್ತೊಂದಿದೆ ಚಂದ್ರಿಕಾ ಅಂತ, ಅದು ಹಾಕ್ಬೋದು.
ಹ್ಮ್.
ಇದು ಸ್ವಲ್ಪ ಅರೇಬಿಕ್ ಹೈಟ್ ಬರ್ತದೆ. ಇದನ್ನ ನಾವು ಮೇಂಟೈನ್ ಮಾಡಬೇಕು.
ಇದಕ್ಕೇನು ಬಿಸಿಲು ಪ್ರಮಾಣ ಬೇಕೋ ಅಥವಾ ತೋಟದ ಮಧ್ಯೆ ಹಾಕ್ಬೋದು?
ಇಲ್ಲ, ಇದಕ್ಕೆ ಸ್ವಲ್ಪ ನೆರಳು ಬೇಕು.
ತೋಟದೊಳಗೆ ಹಾಕೋಣ ಚೆನ್ನಾಗತ್ತೆ.
ಹೌದು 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 ಹೌದು, ಚೆನ್ನಾಗಿ ಬರ್ತದೆ.
ಹಾ. ಹ್ಮ್
ಕಾಫಿನೂ ಮಾಡ್ತಾ ಇದ್ದೀವಿ.
ಹ್ಮ್
ಈಗ ಇದು ಹೊಸದಾಗಿ ಹಚ್ಚಿ ಇದು 2ನೇ ವರ್ಷ ಇದಕ್ಕೆ.
ಹ್ಮ್.
ಈಗಾಗಲೇ ಇದು ನೋಡಿ ನೀವು, ಈಗಾಗಲೇ ಇದು ಫ್ಲವರಿಂಗ್ ಬಂದಿದೆ ಇದಕ್ಕೆ.
ಅಲ್ಲಿ ಫಲ ಬಂದಿದೆ. ಹೌದು. ಹಾ, ಕೆಲವೊಂದಿಷ್ಟು ಇದು ಕಾಯಿ ಬಿಟ್ಟಿದೆ.
ಇಲ್ಲಿ ಇನ್ನೊಂದು ಫ್ಲವರ್ ಬರ್ತದೆ, ಈ ಕಡೆ ಎಲ್ಲ ಶುರು ಆಗಿದೆ. ಇದು ಇಲ್ಲಿ ಎಲ್ಲ ಇದೆಲ್ಲ ಇದು ನೋಡಿ, ಇದು ಫ್ಲವರ್ ಬರ್ತದೆ.
ಹ್ಮ್ ಹ್ಮ್. ಹೌದು, ಸರಿ ಸರಿ.
ಈ ಸಾರಿ ಮಾರ್ಚ್ ತಿಂಗಳಲ್ಲೆಲ್ಲ ಹೂ ಅರಳುತ್ತದೆ.
ಹ್ಮ್ ಹ್ಮ್
ಆಮೇಲೆ ಫುಲ್ ಕಾಫಿ ಬರ್ತದೆ ಇದಕ್ಕೆ.
ಹ್ಮ್
ಹಾಗೆ ಕಾಫಿ ಮಧ್ಯಂತರ ಬೆಳೆಯನ್ನು ಮಾಡ್ಬೋದು.
ಹ್ಮ್ ಹ್ಮ್
ಮಾಡಿದರೆ ನಮಗೆ ಲಾಭದಾಯಕನೂ ಆಗ್ಬೋದು. ನೋಡಿ, ಇದು ಲಾಸ್ಟ್ ಇಯರ್ ಬಂದಿರೋದು ಕಾಫಿ ಬೀಜ.
ಹ್ಮ್ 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 ಹ್ಮ್
ನೋಡಿ, ಇದರಲ್ಲಿದೆ ಈ ಥರ. ಅದು ಈಗ ಅಂದ್ರೆ ಹೊಸದಾಗಿರೋದ್ರಿಂದ ಎಳೆ ಗಿಡ ಆದ್ರಿಂದ ಆಕ್ಚುಲಿ ಇದು ಮುಂದಿನ ವರ್ಷದಿಂದ ಬರ್ಬೇಕಾಗಿತ್ತು.
ಹ್ಮ್. ಓಕೆ, ಸ್ಟಾರ್ಟ್ ಆಗ್ಬಿಟ್ಟಿದೆ ಸರ್.
ಇದು ಹೋದ ವರ್ಷದಿಂದಾನೇ ಸ್ಟಾರ್ಟ್ ಆಗಿಬಿಡ್ತದೆ. ಒಂದೇ ವರ್ಷಕ್ಕೆ ಈ ಥರ ಆಗಿದೆ.
ಹ್ಮ್.
ಹಾಗಾಗಿ ಚೆನ್ನಾಗಿ ಬರ್ತದೆ ಅಂತ ಹೇಳಿ ನಿರ್ಣಯ ಮಾಡಿದ್ವಿ. ಮತ್ತೆ ಇದನ್ನ ಯಾವಾಗಲೂ ಅದ್ರ ಮೇಲೆ ಕೈ ಆಡಿಸ್ತಾ ಇರ್ಬೇಕು. ಕೈ ಆಡಿಸ್ತಾ ಅಂದ್ರೆ ಇದನ್ನ ತೆಂಗಿನ ಮರಕ್ಕೆ ಬಹಳ ಚೆನ್ನಾಗಿ ಆಗ್ತದೆ.
ಈಗ ನೀವು ತೆಂಗಿನ ಮರಕ್ಕೂ ಈಗ ಕಾಳುಮೆಣಸು ಹಚ್ಬೋದಲ್ವಾ? ತೆಂಗಿನ ಮರ. ಓಹೋ.
ಮರ ಹತ್ಲಿಕ್ಕೆ ಪ್ರಾಬ್ಲಮ್ ಆಗ್ತದೆ, ಬಿಟ್ರೆ ಬಹಳ ಚೆನ್ನಾಗ್ತದೆ ತೆಂಗಿನ ಮರಕ್ಕೆ ಹಚ್ಚಿದ್ರೆ.
ಹಾ, ತೆಂಗಿನಕಾಯಿ ಕೇಳುವಾಗ ಸ್ವಲ್ಪ ಸಮಸ್ಯೆ ಆಗುತ್ತೆ. ಹಾ ಹಾ ಹಾ.
ಇದು ಈ ತರ ಬೆಳಿಬೋದು. ಈ ಮಧ್ಯಂತರ ಬೆಳೆಗಳಲ್ಲಿ ನಾವು ಸಾಕಷ್ಟು ಇದನ್ನ ಉತ್ಪನ್ನ ಜಾಸ್ತಿ.
ಅಡಿಕೆ ತೋಟದ ಜೊತೆಗೆ ಇದನ್ನು ಲಾಭ ತಗೋಬಹುದು.
ಹೌದು, ಅದಕ್ಕಾಗಿ ಸ್ಪೆಷಲ್ ಮಾಡೋ ಕೆಲಸ ಇರೋದಿಲ್ಲ.
ಅಲ್ಲ, ರೈತರು ಬರೀ ಈಗ ತೋಟ ಅಂದ್ರೆ ನಮ್ಮ ಮಲೆನಾಡು ಕಡೆ ಏನ್ ಮಾಡ್ತಾರೆ, ಬರೀ ಅಡಿಕೆ ತೋಟನೇ ಜಾಸ್ತಿ ನಂಬಿಟ್ಟಿದ್ದಾರೆ, ಜಾಸ್ತಿ ಕಾಳುಮೆಣಸು ಹಾಕ್ಬೋದು.
ಅದಕ್ಕೆ ಮಾಡುವಾಗ ಹೌದು,
ಇಂಥ ಉಪಬೆಳೆ ಬೆಳೆದ್ರಿಂದ ಅವ್ರಿಗೆ ಒಂದು ಆದಾಯನೂ ಇರುವಂತ ಜಾಗದಲ್ಲಿ ಆದಾಯನೂ ಜಾಸ್ತಿ ಮಾಡ್ಕೋಬಹುದು ಅಲ್ರಿ?
ಅಂದ್ರೆ ಏನಾಗ್ತದೆ ಅಂದ್ರೆ ಒಂದ್ ವೇಳೆ ಅಡಿಕೆ ಏನಾದ್ರು ಹೆಚ್ಚು ಕಡಿಮೆ ಫೇಲ್ ಆದ್ರೂ ಕೂಡ ಬದುಕಲಿಕ್ಕೆ ಯಾವುದೇ ತೊಂದರೆ ಇಲ್ಲ.
ಹ್ಮ್. ತೊಂದ್ರೆ ಇಲ್ಲ.
ಇವೆಲ್ಲ ಇರೋದ್ರಿಂದ ಕಾಳು ಮೆಣಸು ಇರ್ತದೆ, ಕಾಫಿ ಇರ್ತದೆ, ಅರಿಶಿಣ ಇರ್ತದೆ.
ಹೌದು, ಉಪಬೆಳೆ ಇರ್ಬೇಕು. ಕಾಫಿ ಇರ್ಬೇಕು, ಅರಿಶಿನ ಇರ್ತದೆ, ಅಗರು.
ನಮ್ಮ ನಡುವೆ ನಾವು ಅಗರುಡ್ ಹಾಕೊಂಡಿದ್ದೀನಿ. ಇದು ಲೋಕಲ್ ವೆರೈಟಿ ಕೇರಳದ್ದು ಚೋಮಲ ಅಂತ.
ಓಕೆ. ಹ್ಮ್ ಹ್ಮ್.
ಪ್ರತಿ ವರ್ಷ ಇದಕ್ಕೆ ತಪ್ಪದೇ ಕಾಳು ಬರ್ತದೆ, ಮತ್ತೆ ಯಾವುದೇ ಇದಕ್ಕೆ ಹೆದರೋದಿಲ್ಲ ಅಂತ ಹೇಳೋದಕ್ಕೆ, ಮತ್ತೆ ಸೇಡ್ನಲ್ಲಿ ಬೆಳೀತದೆ ಅಂತ ಹೇಳೋದಕ್ಕೆ ಇದನ್ನ ಟ್ರಯಲಿಗೆ ಒಂದು 100 ಗಿಡ ತಂದು ಹಾಕಿದ್ದೇವೆ.
ಹಾ, ಇದು ಹಾ, ಇದು ಎಷ್ಟು ವರ್ಷ ಆಯ್ತು ನೆಟ್?
ಇದು ಚೋಮಲ ಈಗ 3 ತಿಂಗಳ, ಜಸ್ಟ್ 2.5 3 ತಿಂಗಳು, ಸೆಪ್ಟೆಂಬರಲ್ಲಿ ನೆಟ್ಟಿದ್ದೀನಿ
3 ತಿಂಗಳಾಯ್ತು ರೀಸೆಂಟ್ ಆಗಿ ನೆಟ್ ಇರೋದು. ಹಾ ಹಾ ಹಾ. ಈ ಮಧ್ಯೆ ಇವಕ್ಕೆಲ್ಲ ನೀವು ಹಚ್ಬಿಡ್ತೀರಾ ಕಾಳುಮೆಣಸು?
ಸುಮ್ಮನೆ. ಹಾ, ಇದು ಯಾಕಂದ್ರೆ ನಿಮ್ಗೆ ಅಲ್ಲಿ ಕಟ್ಟಿ ತೋರಿಸಿದ್ನಲ್ಲ ನಾನು, ಆ ಥರ ಮಾಡ್ಲಿಕ್ಕೆ ಈಸಿ ಆಗ್ತದೆ ಅಂತ.
ಹ್ಮ್ ಹ್ಮ್ ಹ್ಮ್. ಹೌದು,
ಆಮೇಲೆ ವೆನಿಲಾ ಹೀಗೆ ಮಾಡಿದ್ದೀನಿ.
ಬೆಣ್ಣೆ ಬೆಳ್ದಿದ್ದೀರಾ.
ಹಾ, ವೆನಿಲಾ ಇದೆ, ಈ ಥರ ವೆನಿಲಾ ಹಾಕು.
ಅಂದ್ರೆ ತೋಟದಲ್ಲಿ ಏನೇನು ಬೆಳಿಬೇಕು ಎಲ್ಲ ಬೆಳೆನೂ ನೀವು ಇಲ್ಲಿ ಹಾಕಿದ್ದೀರಾ.
ಹಾ, ವೆನಿಲಾ ಇಲ್ಲಿದೆ ಇದು ನೋಡಿ. ವೆನಿಲಾವನ್ನು ಈ ಥರ ಮಾಡಿ ಬೆಳೆಸಿದ್ದೇನೆ ಈಗ.
ಹ್ಮ್ ಹ್ಮ್ ಹ್ಮ್
ಕೋಕೋ ಗಿಡ ಹಾಗೆ ಹಾಳು ಮಾಡಬಾರ್ದು ಅಂತ
ಹ್ಮ್. ಕೋಕಾ ಜೊತೆಗೆ ವೆನಿಲನ್ನು ಹಾಕ್ಬಿಟ್ಟಿದ್ದೀರಾ.
ಈಗ ನೋಡಿ ವೆನಿಲಾ ಬೆಳೆ ಇದೆ.
ಹ್ಮ್
ಈ ಸಲ ಕೊಯ್ದಿದ್ದೀನಿ ಇದರಲ್ಲಿ, ಅದರಲ್ಲಿ ತೆಗೆದಿದ್ದೀನಿ.
ಹ್ಮ್ ಹ್ಮ್.
ಒಂದು 2 kg ಸಿಕ್ಕಿತ್ತು. ಇನ್ನು ಎಲ್ಲ
ಇರೋ ಸ್ವಲ್ಪ ಜಾಗದಲ್ಲಿ ನೀವು ಯಾವ ರೀತಿ ಬಳಸ್ಕೋಬೇಕು ಅನ್ನೋದನ್ನ ಎಲ್ಲಾ ರೀತಿಯಲ್ಲಿ ಬಳಸ್ಕೊಂತಿದ್ದಾರೆ.
ಮಾಡಿಸ್ತಾ ಇದ್ದೀನಿ ಅಷ್ಟೇ. ಅಲ್ಲಲ್ಲಿ ಇದೆ ವೆನಿಲಾ ಭಾಳ ಇದೆ, ಬಾಳೆ ಇದೆ.
ಬಾಳೆ ಗಿಡನೂ ಹಾಕಿದ್ದೀರಾ ಮಧ್ಯದಲ್ಲಿ.
ಒಂದು 100-200 ಈಗ ವೆನಿಲಾ ಹಾಕಿದ್ದೀನಿ ಈಗ. ಮತ್ತೆ ಪುನಃ ಇಲ್ಲೇ ನಾನು ಡೆವಲಪ್ ಮಾಡಿ ಇಲ್ಲೇ ಹಾಕ್ತೀನಿ. ನಮ್ಮದೇ ಏರಿಯಾದಲ್ಲಿ ಸಸಿ ಆದರೆ ಸ್ವಲ್ಪ ರೆಸಿಸ್ಟೆನ್ಸ್ ಪವರ್ ಜಾಸ್ತಿ ಇರ್ತದೆ ಅಂತ ಆ ಥರ ಮಾಡಿದ್ದೀನಿ.
ಇಲ್ಲ. ಹೌದು ಹೌದು.
ಅದು ಅಂಡರ್ಗ್ರೌಂಡ್ ಡ್ರೈನೇಜ್ ಅಂತ ಹೇಳಿ ಮಳೆಗಾಲದಲ್ಲಿ ಹೆಚ್ಚಿನ ನೀರನ್ನು ಸಿಪೇಜ್ ನೀರು ಇವೆಲ್ಲವನ್ನು ಎಳೆದು ಹೊರಗೆ ಹಾಕ್ತದೆ, ಜವಳನ್ನು ಕಡಿಮೆ ಮಾಡ್ತದೆ.
ಹ್ಮ್ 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 ಹ್ಮ್
ಇದು ಅಂಡರ್ಗ್ರೌಂಡ್ ಡ್ರೈನೇಜ್ ಅಂತ. ನಿಮಗೆ ಪೈಪ್ ಕಾಣಿಸ್ತಾ ಇದೆಯಾ?
ಹ್ಮ್ ಕಾಣ್ತದೆ.
ಇನ್ನೂ ಸ್ವಲ್ಪ ಮೇಲಲ್ಲೇ ನೀರು ಬೀಳ್ತಾ ಇದ್ದಿರ್ಬೇಕು,
ಸೊ ಈಗ ಎಕ್ಸ್ಟ್ರಾ ನೀರ್ ಬಂದ್ರೆ ಅದನ್ನ ನಾವು ಹೊರಗಡೆ ಹಾಕುವಂಥದ್ದು.
ಹೊರಗೆ ಹಾಕ್ಬಿಡ್ತದೆ. ಹೆಚ್ಚಿಗೆ ನೀರು ನಿಲ್ಲಿಕ್ಕೆ ಕೊಡೋದಿಲ್ಲ ತೋಟದಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಇದು ಕಡಿಮೆ ಆಗ್ತದೆ, ಕೊಳೆ ರೋಗಗಳು ಇವೆಲ್ಲ ಕಡಿಮೆ ಆಗ್ತದೆ.
ಹ್ಮ್ ಸರಿ ಸರಿ. ಆಧುನಿಕವಾಗಿ ಒಂದು CC ಕ್ಯಾಮ್ರಾನು ಇಟ್ಟು ನೀವು ಒಂದು ಕೃಷಿ ಪದ್ಧತಿ ಮಾಡಿದ್ದೀರಾ. ಮತ್ತೆ ಒಂದು ಜಾಗದಲ್ಲಿ ಎಷ್ಟು ಟೈಪ್ ಉಪ ಬೆಳೆ ಬೆಳಿಬಹುದು ಅಂತ ಎಲ್ಲದನ್ನು ಒಂದು ತೋರಿಸ್ಕೊಟ್ಟಿದ್ದೀರಾ. ನಿಮ್ಗೆ ಇದನ್ನ ಒಂದು ಸಾರ್ವಜನಿಕರು ಇರ್ಬೋದು, ಎಲ್ಲ ಸಂಘ ಸಂಸ್ಥೆಗಳು ಮೆಚ್ಚು ನಿಮ್ಗೆ ಗೌರವಿಸ್ತಾರೆ ಅಲ್ವಾ? ಯಾವ ಯಾವ ರೀತಿ ಗೌರವ ಬಂದಿದೆ ನಿಮ್ಗೆ ಹೇಳ್ಬೋದು ಇದರಲ್ಲಿ?
ನನಗೀಗ ಧಾರವಾಡ ಯೂನಿವರ್ಸಿಟಿಯಿಂದ ಇನ್ನೋವೇಟಿವ್ ಫಾರ್ಮರ್ ಅಂತ ಹೇಳಿ ಕೊಟ್ಟಿದ್ದಾರೆ.
ಹಾ ಹಾ
ಕೆಲವು ಬೇರೆ ಬೇರೆ ಪ್ರಯೋಗಗಳನ್ನು ಮಾಡಿ ಸಕ್ಸಸ್ ಆಗಿದ್ದಕ್ಕೆ ಅವ್ರು ಕೊಟ್ಟಿದ್ದಾರೆ.
ಹ್ಮ್ ಹಾ
ಅದರ ನಂತರ ತೋಟಗಾರಿಕಾ ವಿಜ್ಞಾನ ಕೇಂದ್ರ ಬಾಗಲಕೋಟದವರು ಪ್ರೋಗ್ರೆಸಿವ್ ಫಾರ್ಮರ್ ಒಂದು ಅವಾರ್ಡ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಆಮೇಲೆ ಕೆನರಾ ಬ್ಯಾಂಕ್ನವರು ಅವರು ಇದ್ರ ದಿವಸ ಒಂದ್ಸಲ ಕರೆದು ಗೌರವ ಇದನ್ನು ಮಾಡಿದ್ದಾರೆ.
ಹ್ಮ್
ಆಮೇಲೆ ಬೇರೆ ಬೇರೆ ಕೆಲವಷ್ಟು ಸಂಘ ಸಂಸ್ಥೆಗಳು ಇದು ಮಾಡಿದ್ದಾರೆ.
ಹ್ಮ್
ಜೊತೆಗೆ ಏನು ಮಾಡಿದ್ದಾರೆ ಅಂದರೆ ನನ್ನನ್ನು KVK ಅವರು ಕೂಡ ಗೌರವಿಸಿ ಕೆಲವು ಇದ್ರ ಸಲುವಾಗಿ ಬೇರೆ ಬೇರೆ ಕಡೆಗೆ ವಿಜ್ಞಾನಿಗಳ ಒಟ್ಟಿಗೆ ಸಂಭಾಷಣೆ ಇದಕ್ಕೆಲ್ಲ ಕರ್ಕೊಂಡು ಹೋಗ್ತಾರೆ.
ಹ್ಮ್ ನಿಮ್ಮನ್ನು ಓಕೆ.
ಅಂದರೆ ಈಗ ಇನ್ನೂ ಮುಂದಿನ ಅಡ್ವಾನ್ಸ್ ಟೆಕ್ನಾಲಜಿಗಳು ಬರೋದಕ್ಕೆ ಹೆಂಗೆ ಮಾಡಬೇಕು ಏನು ಅಂತ ಹೇಳೋದನ್ನು ಡಿಸ್ಕಸ್ ಮಾಡ್ತಾರೆ ಈ ಇದರ ಲೆವೆಲಲ್ಲಿ, ಯೂನಿವರ್ಸಿಟಿ ಲೆವೆಲ್ಗಳಲ್ಲಿ.
ಹ್ಮ್ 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 ಹ್ಮ್
ಅವಾಗ ನಮ್ಮನ್ನು ಕರೀತಾರೆ. ಅದರಲ್ಲಿ ನಾವು ಒಂದು 8-9 ಜನ ಕರ್ನಾಟಕದ ಫಾರ್ಮರ್ಸ್ ಇದ್ದೇವೆ.
ಹ್ಮ್ ಹ್ಮ್
ಅದರಲ್ಲಿ ನಾವೊಂದು 5-6 ಜನ ಹೋಗ್ತೇವೆ.
ಹೋಗ್ತೀರಾ? ಓಕೆ, ಸರಿ.
ಅದರಲ್ಲಿ ನಮ್ಮ ಅವರೇ ಬಂದು ಕರ್ಕೊಂಡು ಹೋಗ್ತಾರೆ KVK scientist.
Scientist, okay.
Last time Mudigere ಹೋಗಿದ್ವಿ.
ಹ್ಮ್
ನೀವು ಈಗ ಹೊಸದಾಗಿ ಬಂದಿರುವಂಥ ಅಡ್ವಾನ್ಸ್ ಟೆಕ್ನಾಲಜಿ ಅಂದರೆ ಕಾರ್ಬನ್ ಡಿಪಾಸಿಟ್ ಅಂದರೆ ಇದರಲ್ಲಿ ಎಷ್ಟು ಅದ್ರ ಮೇಲೆ ಮುಂದೆ ರೈತರಿಗೆ ಹಣ ಕೊಡುವಂಥ ವ್ಯವಸ್ಥೆ ಮಾಡುವಂಥದ್ದು ಯೋಜನೆ ಇದೆ.
ಹ್ಮ್ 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 ಓಕೆ. ಹಾ
ಆ ಯೋಜನೆ ಬಗ್ಗೆ ಡಿಸ್ಕಸ್ ಮಾಡಲಿಕ್ಕೆ ನಾವು ಮೂಡಿಗೆರೆಯಲ್ಲಿ ಅದನ್ನ ಯೂನಿವರ್ಸಿಟಿಯಲ್ಲಿ ಇವ್ರನ್ನ ಕರೆದಿದ್ರು. ಅವಾಗ ಹೋಗಿದ್ವಿ, ಅವಾಗೆಲ್ಲ ಮಾತಾಡಿದ್ವಿ, ಅವಾಗಲೇ ಇದನ್ನೆಲ್ಲ ಕೊಟ್ಟಿದ್ವಿ. ಕೆಲವು ಪ್ರಯೋಗ ಕೆಲವು ಗಿಡಗಳನ್ನೆಲ್ಲ ಕೊಡ್ತಾರೆ.
ಎಲ್ಲ ತಗೊಂಡು ಮತ್ತೆ ನೀವು ಅದನ್ನ ಇಲ್ಲಿ ಬಂದು ಡೆವಲಪ್ ಮಾಡ್ತೀರಾ?
ಹಾಂ, ಇಲ್ಲಿ ಡೆವಲಪ್ ಮಾಡ್ತೀವಿ, ಇಲ್ಲಿ ಆಗ್ತದೆ ಇಲ್ಲ ಅಂತ ಅವ್ರು ಕೇಳ್ತಾರೆ, ಹೇಳ್ತೇವೆ ಆ ಥರ.
ಹಾ, ಪ್ರೊಸೀಜರ್. ಓಕೆ.
ಆಮೇಲೆ ಇನ್ನು ಮುಂದಿನ ಇದಂದ್ರೆ ನಮ್ಮಲ್ಲಿ ಝೋನ್ಗಳು ಮಾಡಿದ್ದಾರೆ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆಯವರು.
ಹ್ಮ್ ಹ್ಮ್ ಹ್ಮ್
ಆ ಝೋನ್ಗಳ ಬಗ್ಗೆ ನಾವು ಸ್ವಲ್ಪ ವಾದ ಎಲ್ಲ ಮಾಡಿ ಅದನ್ನು ಒಪ್ಕೊಂಡಿದ್ದಾರೆ ಅವರು.
ಹ್ಮ್
ಅಂದರೆ ಕೋಸ್ಟಲ್ ಝೋನಿಗೆ ಒಂದು ಯೂನಿವರ್ಸಿಟಿ ರಿಸರ್ಚ್ ಇರಬೇಕು, ಮಲೆನಾಡು ಗುಡ್ಡಗಾಡಿಗೆ ಒಂದು ಬೇಕು, ಆಮೇಲೆ ಅರೆಮಲೆನಾಡು ಬಯಲುಸೀಮೆಗೆ ಬೇಕಾದರೆ ನಿಮ್ಮದು ಬೇರೆ, ಆ ಥರ ಮಾಡಿ ಯೂನಿವರ್ಸಿಟಿಗಳಲ್ಲಿ ನೀವು ರಿಸರ್ಚಿಗೆ ಡಿವೈಡ್ ಮಾಡಿಕೊಡ್ಬೇಕು ಅಂತೇಳಿ ನಾವು ಬೇಡಿಕೆ ಇಟ್ಟಿದ್ವಿ.
ಬೇಕು. ಓಕೆ. ಹ್ಮ್ ಹ್ಮ್
ಅದನ್ನು ಒಪ್ಕೊಂಡು ಲಾಸ್ಟ್ ಇಯರ್ದಿಂದ ಅದನ್ನು ಮಾಡ್ತಾ ಇದ್ದಾರೆ. ಹಾಗೆ ಅದನ್ನು ನಾವೆಲ್ಲ ನಮ್ಮ ಇದನ್ನು ಅವರಿಗೆ ಇಟ್ಟವಾಗ ಸೆಂಟ್ರಲ್ ಗೌರ್ಮೆಂಟ್ನವ್ರು ಒಪ್ಕೊಂಡು ಅದಕ್ಕೆ ಅಪ್ರೂವಲ್ ಕೊಟ್ಟಿದ್ದಾರೆ.
ಈ ಕಾರ್ಬನ್ ಡಿಪಾಸಿಟ್ ಕೂಡ ಈಗ ಅದ್ರ ಬಗ್ಗೆ ಸಂಶೋಧನೆ ಆಗ್ತದೆ ಮತ್ತು ಆಗ್ತದೆ ಅದು.
ಸಂಶೋಧನೆ.
ಆದ್ರೆ ಮುಂದೆ ಒಂದು ಅಡಿಕೆ ಮರಕ್ಕೆ ಇಷ್ಟು ಅಂತ ಹೇಳಿದ್ರೆ ದುಡ್ಡು ಕೂಡ ರೈತನಿಗೆ ಬರ್ತದೆ.
ಹ್ಮ್.
ಅವ್ನು ಬೆಳೆದಂಥ ಗಿಡ ಮರಗಳಿಂದ ಎಷ್ಟು ಕಾರ್ಬನ್ ಭೂಮಿಯೊಳಗೆ ಇದರಲ್ಲಿ ಮರಗಳ ಡಿಪಾಸಿಟ್ ಆಗುತ್ತೆ, ಎಷ್ಟು ಆಕ್ಸಿಜನ್ ಇದಾಗುತ್ತೆ, ಅದ್ರ ಮೇಲೆ ಅದಕ್ಕೆ ಅಮೌಂಟ್ ಇದು ಮಾಡ್ತಾರೆ. ಅದು ಕೂಡ ಒಂದು ಯೋಜನೆ ಸೆಂಟ್ರಲ್ ಗೌರ್ಮೆಂಟ್ ಇಂದ ಇದೆ, ಮುಂದೆ ಬರುವಂತ ಯೋಜನೆ ಇದೆ, ಅದು ಬರಬಹುದು, ಬಂದ್ರೆ ಬಹಳ ಅನುಕೂಲ, ಬಹಳ ಅನುಕೂಲ ಆಗ್ತದೆ.
ಹಾ, ಇದು ಮುಂದ್ ಬರೋ ಅಂತ ಇದಿದೆ. ರೈತರಿಗೆ ಅನುಕೂಲ, ಇನ್ನೂ ಜಾಸ್ತಿ ಅನುಕೂಲ ಸಿಗ್ತದೆ. ಹೌದು, ಓಕೆ.
ಹೌದು, ಆ ಥರದ ಯೋಜನೆಗಳೆಲ್ಲ ಇದಾವೆ.
ಹ್ಮ್ ಹ್ಮ್.
ಅದಕ್ಕೆ ಎಲ್ಲ ನಮ್ಮ ಹತ್ರ ಎಲ್ಲ ಸಲಹೆ ತಗೊಳ್ಳಿಕ್ಕೆ ವಿಜ್ಞಾನಿಗಳು ಬರ್ತಾರೆ, ಕೇಳ್ತಾರೆ, ಅಲ್ಲಿ ಹೋಗ್ತೇವೆ.
ಸಲಹೆಗೆ ಕೇಳ್ತಾರ.
ಅವ್ರ ಜೊತೆ ನಾವು ನಮ್ಗೆ ಏನಾಗಬೇಕು ಅದನ್ನು ಹೇಳ್ತೇವೆ.
ಎಲ್ಲ ನಿಮ್ಗೆ ತಿಳಿದಂತ ಮಾಹಿತಿನ ಅವ್ರಿಗೆ ಕೊಡ್ತಾ ಹೋಗ್ತೀರಾ.
ಆಮೇಲೆ ನಮ್ಗೆ ಏನು ಮಾಡಬೇಕು ಅಂತ ಕೊಡ್ತೇವೆ. ಅವರಲ್ಲಿರುವಂಥ ಈ ರೋಗ ರುಜಿನಗಳು, ಆಮೇಲೆ ಮಾಹಿತಿ ಒಳ್ಳೆ ಸಿಗ್ತವೆ, ಒಳ್ಳೆ ಒಳ್ಳೆ ಮಾಹಿತಿ ಸಿಗ್ತವೆ.
ನಿಮಗೂ ಅವರಿಂದ ಕೆಲವೊಂದು ಮಾಹಿತಿಗಳು ಸಿಗ್ತಾ ಹೋಗ್ತವೆ. ಹೌದು.
ನ್ಯಾನೋ ಟೆಕ್ನಾಲಜಿಗಳು ಅವೆಲ್ಲ ಬರ್ತಾ ಇದೆ.
ಹ್ಮ್. ಹೌದೌದು.
ಅದನ್ನೆಲ್ಲ ನಾವು ಅವರಿಂದ ತಿಳ್ಕೊಂಡು ನಾವಿಲ್ಲಿ ಪ್ರಯೋಗ ಮಾಡಿ ಅವರಿಗೆ ರಿಪೋರ್ಟನ್ನು ಮಾಡ್ತೇವೆ. ಕೆಲವು ಸಲ ಎಲ್ಗೂ ಕೆಲವಷ್ಟು ಹೊಸ ಸಂಶೋಧನೆ ಅದನ್ನು ನಮ್ಮ ಒಂದು ಯಾವುದಾದ್ರು ಒಂದು ಭಾಗಕ್ಕೆ ಪ್ರಯೋಗ ಮಾಡ್ರಿ ಅಂತ ತಗೊಂಬಂದು ಅವರೇ ಹಾಕ್ಕೊಟ್ಟು ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್.
ಅದನ್ನ ರಿಸಲ್ಟ್ ಹೇಳ್ತಾ ಇರ್ತೇವೆ ಅವರಿಗೆ, ಫೋಟೋ ಕಳಿಸಿ ಮಾಡಿ ಈ ಥರ.
ನೀವು ಇಷ್ಟೆಲ್ಲ ಬೆಳೆ ಬೆಳೆದಿದ್ರೆ ಒಂದು ರೈತರಿಗೆ ಒಂದು ಉಪಯುಕ್ತ ಮಾಹಿತಿ ಕೊಟ್ಟಿದ್ರ. ನೀವು ರೈತರಿಗೆ ಯಾವ ರೀತಿ ಕೃಷಿ ಬಗ್ಗೆ ಕೊಟ್ಟಿದ್ರೆ, ಇನ್ನು ರೈತರಿಗೆ ಯಾವ ರೀತಿ ಇದ್ರ ಉಪಯೋಗ ಪಡಿಬಹುದು ಅಂತ ಒಂದು ಮಾಹಿತಿ ಹೇಳ್ತೀರಾ? ಇಂಥ ಕಡಿಮೆ ಜಾಗದಲ್ಲಿ ಯಾವ ಯಾವ ರೀತಿ ಮಾಡ್ಬೋದು ಅಂತ?
ಅಂದರೆ ಇಂಟೆನ್ಸಿವ್ ಕಲ್ಟಿವೇಶನ್ ಅಂತಾರೆ, ಇದ್ದ ಜಾಗದಲ್ಲಿ ಹೆಚ್ಚಿಗೆ ಬೆಳೆ ಮಾಡುವಂಥದ್ದು.
ಹೌದು ಹೌದು
ಆ ವಿಧಾನವನ್ನು ಹೇಗೆ ಮಾಡ್ಬೋದು ಅಂತ. ನಾವು ಬರೀ ಅಡಿಕೆ ಒಂದನ್ನೇ ನಂಬಿ ಕೂತ್ರೆ ಆಗೋದಿಲ್ಲ, ಉಪಬೆಳೆಗಳು ಇರಬೇಕು.
ಹೌದು.
ಎಲ್ಲ ಥರದ ಉಪಬೆಳೆಗಳನ್ನು ಬೆಳೆಸ್ಬೋದು ಇಲ್ಲಿ.
ಹ್ಮ್.
ಅದನ್ನು ನಾನು ಮಾದರಿಯಾಗಿ ನಿಮ್ಗೆ ಈಗಾಗಲೇ ತೋರಿಸಿದ್ದೇನೆ.
ತೋರಿಸಿ.
ಕಾಫಿ ಇದೆ, ಆಮೇಲೆ ಕೋಕೋ ಇದೆ, ಅದರ ನಂತರ ಕಾಳುಮೆಣಸಿದೆ, ಅರಿಶಿನ ಇದೆ, ಅಗರ್ವುಡ್ ಇದೆ.
ಹೌದು ಹೌದು. ಅರಿಶಿನ. ಹಾ. ಹೌದು.
ಇವೆಲ್ಲ ಮಧ್ಯ ಮಧ್ಯದಲ್ಲಿ ಹಾಕೊಂಡು ಮಾಡುವಂಥದ್ದು. ಆ ಕಡೆ ಎಲ್ಲ ಜಾಯಿಕಾಯಿ ಇದೆ, ಆಮೇಲೆ ಹೀಗೆ ಎಲ್ಲ ಥರದ ಒಂದು ಹತ್ತಾರು ಥರದ ಇದೆ, ಬಾಳೆ ಇದೆ.
ಜಾಯ್ಕಾಯಿ ಇದೆ. ಬಾಳೆ ಗಿಡ ಹಚ್ಬೋದು. ಹ್ಮ್
ಇವನ್ನೆಲ್ಲ ಉಪಬೆಳೆಗಳನ್ನು ನಾವು ಮಾಡಿಕೊಂಡ್ರೆ ಅವ್ರ ಉತ್ಪನ್ನವನ್ನು ಹೆಚ್ಚಿಗೆ ಮಾಡ್ಕೋಬಹುದು.
ಹ್ಮ್. ಹೌದು, ಬರೀ ಅಡಿಕೆ ಬೆಳೆ ಡಿಪೆಂಡ್ ಆಗೋದ್ ಬದಲು ಎಲ್ಲಾ ಬೆಳೆ ಬೆಳೆದ್ರಿಂದ ನಮ್ಗೆ ಇರೋ ಅಷ್ಟು ಜಾಗದಲ್ಲಿ ಒಂದ್ ಎಕರೆ ಇದ್ರೂ ಸಾಕ, ಅದ್ರಲ್ಲೇ ಹೆಚ್ಚಿಗೆ ಲಾಭ ತೆಗಿಬೋದು, ಕೆಲಸ ಮಾಡ್ಬೋದು.
ಬರೀ ಅಡಿಕೆ ಒಂದೇ ಮಾಡ್ಕೊಂಡ್ರೆ ಬೆಳೆ ಹೌದು ತೆಗಿಬೋದು. ಆಮೇಲೆ ಮಾಡುವಾಗ ಒಂದು ವಿಚಾರ ಏನ್ ಮಾಡ್ಬೇಕಿದೆ, ನಮ್ಮ ಮಲೆನಾಡಿಗೆ, ನಮ್ಮ ಸೈಡಿಗೆ, ನಮ್ಮ ಹವಾಕ್ಕೆ ಯಾವ್ದು ಸೆಟ್ ಆಗ್ತದೆ ಅಂತ ಹೇಳೋದನ್ನ ನೋಡ್ಕೋಬೇಕು.
ಸೆಟ್ ಆಗ್ತದೆ, ಹಾಕ್ಬೇಕು. ಸುಮ್ನೆ ಅವ್ರು ಯಾರು ಹಾಕಿದ್ರು.
ಸುಮ್ಮನೆ ಬಯಲ್ಸೀಮೆಯಲ್ಲಿ ಹಾಕೋದನ್ನ ತಂದು ಹಾಕಿದ್ರು ಇಲ್ಲಿ ಆಗೋದಿಲ್ಲ, ಎಲ್ಲೋ ಆಗೋದನ್ನು ಇಲ್ಲಿ ಆಗೋದಿಲ್ಲ.
ಹೌದು. ಇಲ್ಲಿ ಆಗಲ್ಲ. ಹೌದು.
ಅದನ್ನ ನಾವು ಸ್ವಲ್ಪ ಸ್ವಲ್ಪ ಹಾಕಿ ಟ್ರಯಲ್ ಮಾಡಿ ಇದು ಬರ್ತದೆ ಅಂದಮೇಲೆ ಅದನ್ನ ಮಾಡ್ಬೇಕು. ನಾನು ನೋಡಿ ಈಗ ವೆನಿಲಾ ಬರ್ತದೆ, ರೋಗ ಇರ್ತದೆ, ಆದ್ರೆ ಅದನ್ನ ಕಂಟ್ರೋಲ್ ಮಾಡೋದು ಹೇಗೆ?
ಹ್ಮ್
ಕೋಕೋಕ್ಕೆ ರೋಗ ಬಹಳ ಇರ್ತದೆ ಮಳೆ ಬಿದ್ದಾಕ್ಷಣ, ಅದಕ್ಕೆ ನಾವು ಬೋರ್ಡ ಹೊಡ್ಕೊಂಡು ಅದನ್ನ ಕಂಟ್ರೋಲ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್.
ನೀವು ಇದಕ್ಕೂ ಹೇಳಿದ್ದೀನಿ, ಕಾಳುಮೆಣಸಿಗಂತೂ ಮಲ್ಚಿಂಗ್ ಮಾಡಬೇಕು, ಗೊಬ್ಬರ ಕೊಡಬೇಕು.
ಹೌದು. ಹ್ಮ್ ಹ್ಮ್.
ನಮ್ಮಲ್ಲಿ ಏನ್ ಮಾಡ್ತಾ ಇದ್ದಾನೆ, ಕಾಳುಮೆಣಸು ಬೆಳೆಸ್ತೇವೆ, ಆದ್ರೆ ಕಾಳುಮೆಣಸಿಗೆ ಗೊಬ್ಬರ ಕೊಡೋದಿಲ್ಲ ನಾವು, ಅಡಿಕೆಗೆ ಮಾತ್ರ ಕೊಡ್ತೇವೆ.
ಹೌದು ಹೌದು ಹೌದು.
ಅಡಿಕೆ ಒಂದು ವರ್ಷಕ್ಕೆ ನಾನು ಹೇಳಿದ್ನಲ್ಲ ಆ ಪ್ರಮಾಣದ ಗೊಬ್ಬರವನ್ನ ಅರ್ಧ ಕೆಜಿ ಕೊಡ್ಬೇಕಾದ್ರೆ ಕಾಳುಮೆಣಸಿಗೂ ಅಷ್ಟೇ ಬೇಕು.
ಹ್ಮ್ ಹ್ಮ್.
ನಾವು ಕೊಡೋದು ಎಷ್ಟು? 100 ಗ್ರಾಮ್ ಕೊಡ್ತೇವೆ, ಸತ್ಯನಾರಾಯಣ ಕತೆ ಪ್ರಸಾದ, ಅದು ಎಲ್ಲಿ ಹೊಟ್ಟೆ ತುಂಬುತ್ತಾ?
<laughs> ಎಲ್ಲೂ ಸಾಕಾಗಲ್ಲ. ಹೌದು, ಸಾಕಾಗಲ್ಲ.
ಏನಿಲ್ಲ. ಹಾಗಾಗಿ ಅದನ್ನ ಸಾಕಷ್ಟು ಪ್ರಮಾಣದಲ್ಲಿ ಕೊಟ್ಟರೆ ನಮ್ಗೆ ಯಾವಾಗಲೂ ಸ್ಟ್ರಾಂಗ್ ಇರ್ತದೆ ಗಿಡ, ಇಳುವರಿನೂ ಬರ್ತದೆ.
ಹೌದು. ಹ್ಮ್
ಖರ್ಚು ಎಲ್ಲ ಕಡೆಗೂ ಬೆಳೆದದ ಈಗ ಹೆಚ್ಚಾಗ್ಬಿಟ್ಟಿದೆ, ಯಾರು ಎಂತ ಮಾಡ್ಲಿಕ್ಕೂ ಆಗುದಿಲ್ಲ ಖರ್ಚಿನ ಮಟ್ಟಕ್ಕೆ.
ಹ್ಮ್. ಆಗಲ್ಲ. ಹೌದು. ಹ್ಮ್.
ಅದು ಬೆಳೆಯೋದು ಬೆಳೀತಾ ಹೋಗುತ್ತೆ.
ಬೆಳೆ ಬೇಕು ಅಂತಂದ್ರೆ ನಾವು ಖರ್ಚು ಮಾಡ್ಲೇಬೇಕಾಗ್ತದೆ.
ನಾವು ಮಾಡಬೇಕು.
ಹೌದು.
ಮತ್ತೆ ಒಂದು ಎಲೆ ಚುಕ್ಕೆ ರೋಗ ಬಂದ ಆ ಮರ ಹೋಯ್ತು ಅಂದ್ರೆ ಆ ಮರ ಮತ್ತೆ ಮಾಡ್ಲಿಕ್ಕೆ 10 ವರ್ಷ ಬೇಕು.
ಹೌದು, ಅದು ಬರ್ದಿದ್ರೆ ತಡ್ಕೋಬೇಕು.
ಅದು ಬರ್ತದಿಲ್ಲ ಗೊತ್ತಿಲ್ಲ, ಅಲ್ಲಿವರೆಗೆ ನಮಗೆ ಬೆಳೆ ಇಲ್ಲ.
ಹೌದು,
ಅದನ್ನ ಹೇಗೆ ಈ ವರ್ಷ ನಾವು ಉಳಿಸ್ಕೊಂಡ್ರೆ ಮುಂದಿನ ವರ್ಷ ಬೆಳೆ ತೆಗಿಬೋದು ಅಂತ ಯೋಚನೆ ನಾವು ಮಾಡಬೇಕು.
ಮುಂದೆ ಮಾಡು ಬಂದ್ಬಿಟ್ಟಿದೆ, ಬಂದಿದ್ದನ್ನ ಅಟ್ಲೀಸ್ಟ್ ಕಂಟ್ರೋಲ್ ಆರೋ ಮಾಡೋಣ.
ಕಂಟ್ರೋಲ್ ಮಾಡಿಕೊಂಡು ಮುಂದಿನ ವರ್ಷ ಬೆಳೆ ಹೆಂಗೆ ಮಾಡ್ಕೊಳ್ಬೇಕು, ಅದಕ್ಕೆ ಏನ್ ಮಾಡ್ಬೇಕು ಅಂತ ಹೇಳಿ ತಿಳ್ಕೊಂಡವ್ರು ಮಾಡಿದ್ರೆ ನಮ್ಮ ರೈತರು ಸೋಲೋದಿಲ್ಲ, ಉಪವಾಸ ಅಂತೂ ಬೀಳೋದಿಲ್ಲ ಇವೆಲ್ಲ ಉಪ ಬೆಳೆಗಳನ್ನ ಮಾಡಿದಾಗ ಇನ್ನು ಅಂತ ಹೇಳೋದು ನನ್ನ ಅನುಭವ.
ಬೀಳೋದಿಲ್ಲ. ಈಗ ನಿಮ್ಮ ಈ ಜಾಗ ನೋಡೋದಕ್ಕೆಲ್ಲ ಯಾರು ಬರ್ತಾರ ಅಂತ ಹೇಳ್ಬೋದಾ? ಇದಕ್ಕೆ ಇದು ನೋಡೋದಕ್ಕೆ?
ಈಗ ಕೆಲವು ಪ್ರವಾಸಕ್ಕೆ ಶಾಲಾ ಮಕ್ಕಳನ್ನು ಕರ್ಕೊಂಬಂದು ತೋರಿಸ್ತಾರೆ, ಅವ್ರು ನೋಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದ ನಂತರ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದವರು ಅವ್ರದ್ದು ಫೈನಲ್ BSc agri ಏನ್ ಮಾಡ್ತಾರೆ, ಆ ಸ್ಟೂಡೆಂಟ್ಗಳನ್ನ 5-6 ಜನರನ್ನ ನಮ್ಮಲ್ಲಿ ಹಾಕ್ತಾರೆ.
ಹ್ಮ್
ಒಂದ್ ವಾರ 2 ವಾರ ನೋಡ್ರಿ, ಏನ್ ಮಾಡ್ರಿ, ಕೇಳ್ಕೊಳ್ರಿ, ನೀವು ಮಾಡ್ರಿ ಅಂತ ಹೇಳಿ ಹಾಕ್ತಾರೆ.
ಹ್ಮ್ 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 ಸೊ ಈಗ ಜನಸಾಮಾನ್ಯರು ಬಂದು ನೋಡಿ ನಿಮ್ಮ ಹತ್ರ ಮಾಹಿತಿ ತಗೊಂಡು ಹೋಗ್ತಿರ್ತಾರೆ.
ಅದು ನಡೀತಾ ಇದೆ. ಅದು ಒಂದು ಬರ್ತಾರೆ, ಬಂದು ನೋಡ್ತಾರೆ. ಹೌದು, ಬರ್ತಾರೆ. ಎಷ್ಟು ಅವರು ಉಪಯೋಗ ತಗೋತಾರೆ ಗೊತ್ತಿಲ್ಲ, ಆದ್ರೆ ಮಾಹಿತಿ ಅಂತೂ ಕೊಡ್ತೇವೆ, ಮಾಹಿತಿ ತಗೊಂಡು ಹೋಗ್ತಾರೆ.
ಗೊತ್ತಿಲ್ಲ.
ಅದರಲ್ಲಿ ಎಷ್ಟು ಇದಕ್ಕೆ ಬರ್ತದೆ ಗೊತ್ತಿಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಈಗ ಒಂದು ತೋಟದಲ್ಲಿ ಒಂದು ಎಕರೆ ಇರ್ಬೋದು, ಅದಕ್ಕಿಂತ ಸ್ವಲ್ಪ ಜಾಗ ಇದ್ರೂ ಎಷ್ಟು ಉಪ ಬೆಳೆ ಬೆಳೆದು ರೈತರು ಒಂದು ಇರುವಂತ ಸ್ವಲ್ಪ ಜಾಗದಲ್ಲೇ ಒಂದು ಉತ್ತಮವಾದ ಜೀವನ ನಡೆಸೋದಕ್ಕೆ ಒಂದು ಕೃಷಿ ಪರಿಣಿತರಿಂದ ನಾವು ನಿಮ್ಗೆ ಮಾಹಿತಿ ಕೊಟ್ಟಿದ್ವಿ. ಅದನ್ನು ಸರಿಯಾದ ರೀತಿ ಬಳಸ್ಕೊಂಡು ನಿಮ್ಮ ಇರೋ ಸ್ವಲ್ಪ ಜಾಗದಲ್ಲಿ ಹೆಚ್ಚಿನ ಬೆಳೆ ತೆಗೆಯೋದಕ್ಕೆ ಯಾವ್ಯಾವ ರೀತಿಯ ಪ್ರೊಸೀಜರ್ ಇದೆ ಅಂತ ಅವರು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಅದನ್ನ ಸರಿಯಾಗಿ ನೋಡ್ಕೊಂಡು ನಿಮ್ಮ ಜಾಗಕ್ಕೆ ಏನೇನ್ ಬೇಕು ಅಂತ ಬೇಕಾದ್ರೆ ಅವ್ರ ನಂಬರ್ ಹಾಕಿರ್ತೀನಿ, ಅವರು ಕಾಂಟ್ಯಾಕ್ಟ್ ನಂಬರ್ ಮಾಡ್ಬೋದು. ಜೊತೆಗೆ ನೀವು ಈ ರೀತಿ ಪ್ರೊಸೀಜರ್ ಮಾಡೋದ್ರಿಂದ ಸ್ವಲ್ಪ ಜಾಗದಲ್ಲಿ ಹೆಚ್ಚಿನ ಬೆಳೆ ತೆಗಿಬೋದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇಷ್ಟೊತ್ತು ನಿಮ್ಮ ಮಾಹಿತಿ ಅಥವಾ ನಿಮ್ಮ ಅನುಭವವನ್ನ ನಮ್ಮ ವೀಕ್ಷಕರ ಜೊತೆಗೆ ಹಂಚ್ಕೊಂಡಿದ್ದಕ್ಕೆ ನಿಜವಾಗ ನಾನು ಧನ್ಯವಾದ ನಿಮ್ಗೆ ಅರ್ಪಿಸ್ತೇನೆ. Thank you, ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು.